ತೋ ಈಗ ಲೈವ್ ಸ್ಟಾರ್ಟ್ ಆತ್.
ಲೈವ್ ಮಾಡ್ರಿ.
ಈಗ
ಡೈರೆಕ್ಟ್ ಅಲ್ಲಿ ಹೋಗಿ ಮಾತಾಡ್ತೇನ್ರಿ ಗೌಡ್ರಣ.
ಫೋನ್ ತಾನು ಈಗ
ಅವರು ಚಾನಲ್ದವ್ರು ಬಂದಾರ್ರಿ. ಅವ್ರು ಬಂದು ಮಣಿಕಂಠ ರಾಠೋಡ್ ಬಗ್ಗೆ ಏನು ಏನ್ ಸುದ್ದಿ ಅನ್ನೋದು ಹೇಳತ್ತ ಹೇಳ್ರಿ.
ಅದ ರೆಕಾರ್ಡಿಂಗ್ ಇತ್ತ. ಲೈವ್ ಬಿಡೋದು, Live video.
Logo ಅಂತ್ರ ಇದ್ರ ಚಲೋ ಆತ, ಭಾರಿ ಲೋಗೋ.
ಏ ಅಲ್ಲ, ಎಲ್ಲ ಸುಧಾವ್ರಿ.
ಬರ್ರಿ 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 ಬರ್ರಿ.
ದೋಸೆ ಈಗ ಬಿಡು, ಈಗ ಹಿಡಿ ಫಸ್ಟ್.
ಅಲ್ಲಿ ಚಂದ ಹಿಡಿ, ಒಂದ್ ನಿಮಿಷ ಹಿಡಿ.
ಮನೆ ಮನೆ
ಮನಿಗೆ ಅಲ್ಲೇ ಫ್ರೀ ಇರ್ತಾರ ಬರ್ರಿ, ಇಲ್ಲಿ ಇರಲ್ರಿ. ಅಲ್ಲೇ ನಾ ಇದು ಮಾಡ್ತೀನಿ ಬರ್ರಿ.
ಸಕಾಸ್ ತಿರುವಿ ಹಿಂಗ ಸ್ವಲ್ಪ ಸಕಾಸ್.
ಸಮಸ್ಯೆ ಅದ, ಬೇಕಾದಂಗ ಇಲ್ಲೇ ಬರ್ಬೋದಲ್ಲ ಹಂಗೆ.
ಮನಿ ಹೊಂಟ್ರ ಬರ್ರಿ, ಮನಿ ಬರ್ರಿ. ಎಲ್ಲಾರು ಅವ್ರು ನಿಮ್ಮರು?
ಈಗ ರಶೀದ್ ಮುತ್ಯ ಅವರ ನಿವಾಸಕ್ಕೆ ತೆರಳುತ್ತಾ ಇದ್ದೀವಿ, ಬನ್ನಿ. ಅವ್ರ ಮನೆ ಈ ಕಡೆ ಅದಲ್ಲ.
ಮುಟ್ಬೇಡ್ರಿ.
ನೀವು ಹೆಣ್ಮಕ್ಳು ಮುಟ್ಟಬಾರ್ದಮ್ಮ.
ಅಕ್ಕೋರ್ ಸ್ವಲ್ಪ ಸರಿ ಕಾಲನ್ ಸರ್, ಏನೋ ಇದು ಮಾಡ್ಬೇಡ್ರಿ. ಸರ್ ಸರ್ ಅಣ್ಣ, ಸರ್ ನೋಡ್ರಿ ಅಣ್ಣ. ಡಿಪಾರ್ಟ್ಮೆಂಟ್ ಗಾಡಿಗಳೇ ಮಾಡವ.
ಬಾ
ಇನ್ನ ಈಗ ರೀ ಒಂದ್ ಹತ್ತು ನಿಮಿಷ. ಮಂದಿ ಹುಚ್ಚು ಶಾಣೆ ಎಲ್ಲ ಆಗ್ತದೆ.
ಅಲ್ಲ ಅಲ್ಲೇ ಆ ಕಡೆ ಬರ್ರಿ. ಸ್ವಲ್ಪ ಸರಿ.
ನಮಸ್ಕಾರ ರವಿಯಣ್ಣ, ನಡ್ರಿ ಮುಂದೆ ನಡ್ರಿ.
ಸರಿ ಅಕ್ಕೋರ್ ಸರಿ.
ಸರಿ, ಸ್ವಲ್ಪ ಸರಿ, ಸ್ವಲ್ಪ ಸರಿ. ರೀ ರವಿಕುಮಾರ್,
ಒಂದು ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಸರ್ ಸರ್ ಸರಿ ಬಿಡಲ್ಲ ಹಂಗ.
ರವಿಕುಮಾರ್ ಬರ್ರಿ. ಹಾ
ಓ ಸರ್
ಹೇಳ್ರಿ.
ಸರ್, ಹಂಗಲ್ರಿ, ಬಿಡಲ್ರಿ, ಹಂಗ ಯಾರಿಗೆ ಬಿಡಲ್ರಿ ನಾ.
ಓ ಸ್ವಲ್ಪ ಸರಿ, ಓ ಸರಿ.
ಬಂದ್ ಮಾಡಿ ನಡಿ.
ಓ ಅಣ್ಣ,
ಬಂದ್ ಮಾಡ್ಲ, ಚಾಲು ಮಾಡ್ಲ ನೋಡ್ರಿ.
ಬಂದ್ ಮಾಡಿ ಬಂದ್ ಮಾಡಿ.
ಕೆಳಗಡಿ ಚಲೋ. ಓ ಸ್ವಲ್ಪ ಸರಿ,
ಹೋತ್ರಿ ಅವ್ರು
ಓ ಸ್ವಲ್ಪ ಸರಿ.
ನಿಮ್ ನೋಡಿ ಎಲ್ಲಾರು ಬರ್ತಾರ.
ಏ ಸರಿ ಅಣ್ಣ, ಬರ್ಬೇಡ.
ಸಾಮಾನ್ಯ
ಹೋಗತ್ತಾಗಿರಿ ಹೊರಗೆ.
ಏ ಅವ್ರ ಕಡೆ ಬರ್ರಿ.
ಬಿಡಲ್ಲ, ಯಾರಿಗೆ ಬಿಡಲ್ಲ.
ಓ ಸರಿ, ನಾವು ಪ್ರಶ್ನೆ ಮಾಡತ್ತೀವಿ ಸರಿ.
ಬಿಡಲ್ಲ, ಏನೋ ಹೇಳ್ತೀನಿ.
ಸರ್ ಸರ್ ಮೇಡದವ್ರು ಬಿಡ್ರಿ.
ಬರ್ರಿ ಬರ್ರಿ. ಮೀಡಿಯಾ ಮೀಡಿಯಾ ಯಾರು ಮುತ್ಯಾರ ಹೇಳ್ಯಾರ, ಸುಮ್ ಸುಮ್ಮನೆ ಬರಬಾರ್ದು.
ಮೇಡದ
ನಾವೇನ್ ಕೇಳಕ್ ಬಂದಿಲ್ರಿ.
ಎರಡು ಮಿನಿಟ್ ಇದು ಖುಲ್ಲಾ ಮಾಡ್ತೀರಪ್ಪ. ಅಲ್ಲಿ ಯಾರಿಗೆ ಬಿಡ್ಬೇಡ.
ನನ್ನ ಫೋನ್ ಕೊಡು ಯಾರಿಗೆ, ನನ್ನ ಫೋನ್.
ನಿಮ್ ಲೋಗೋ ಬರೋ ಒಳಗ ತೆಗೀರಿ, ಅವಾಜ್ ಬರಲ್ಲ. ಲೋಗೋ ತಗೋರಿ.
ಹ್ಞೂ
ತೋರ್ಲು.
ಅದು ಅದು ಕೊಡ್ರಿ, ಅದು ಅದು ಕೊಡ್ರಿ.
ಏ ಹೊಸು ತೆಗಿಯೋ,
ಏ ಹೊಸ ತೆಗೀರಿ, ಅದು ಕೊಡ್ರಿ ಅದು.
ಹೊಸು ತೆಗಿ, ತೆಗಿಯೋ, ತೆಗಿಯೋದು ತೆಗಿಯೋದು. ಸಾಣ ತೋ, ಸಾಣದು.
ಇನ್ನೊಂದು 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 ಕಲ್ಯಾಣ ಕರ್ನಾಟಕ ಒಳಗೊತ್ತ ಒಳಗೊತ್ತ.
ಬಾ ಬೈಲು ಬಾ.
ನೀವು ಇನ್ನ ಪ್ರಿಪೇರ್ ಮಾಡತ್ತೀರೇನ್ರಿ ಅದು?
ಯಾವತ್ತು ಎಲ್ಲ ಮುಗದ
ಮೈಕ್ ಮೈಕ್ ಪ್ರಿಪೇರ್ ಮಾಡತ್ತೀರಿ? ಆಗ್ಯದ
ಕನೆಕ್ಟ್ ಇಲ್ರಿ ಡೈರೆಕ್ಟ್ ಇದು.
ಕರೆಕ್ಟ್.
ಏ ಭೀಮು, ಏ ಭೀಮು, ಇದು ಎಲ್ಲದ? ಅವು ಲೋ ರಿಸಿವರ ರಿಸಿವರ ಮೈಕ್ ತೆಗಿ. ಹಾ,
ಆಯ್ತ್ರಿ, ಒಂದ್ ನಿಮಿಷ.
ರಿಸಿವರ ಮೈಕ್ ತಗೋ, ರಿಸಿವರ ಮೈಕ್ ತಗೋ,
ಈ ಕಡೆ ಈ ಕಡೆ ದಂಡಿಗೆ ಬರ್ರಿ.
ರಿಸಿವರ್ ತಾ, ರಿಸಿವರ್ ಭೀಮು ತಾ, ರಿಸಿವರ್.
ನನ್ನ ಫೋನ್.
ಅದ್ರ ಬಿಡು, ಅದ್ರದ್ದು ಏನು ತಿಳ್ಕೊಳ್ಸೋಕ್ ಬಿಡು, ಆಮೇಲೆ ತೋಲಕ್ ಬರ್ತದ್ರ. ಬಿಡು, ಕೊಡು ಉತ್ತರ ಬೈಲು.
ಬಿಡ್ಬೇಡ್ರಿ ಈಗ.
ಹಾ ಹಿಡಿ ಬ್ಯಾಗ್ ಇಡ್ರಿ. ಸ್ವಲ್ಪ ಬ್ರದರ್ ಬರ್ರಿ.
ಹಂಗೆ ಸ್ವಲ್ಪ
ಹೌದ್ರಿ, ನಿಮ್ ಮ್ಯಾಲ ಆರೋಪ ಬಂದವ್ರಿ ಗುರುಗಳೇ ಈಗಾಗ್ಲೇ.
ನಡಿ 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 ನಡಿ.
ಈಗ
ಕಳ್ಸ್ಬಿಡಪ್ಪ.
ಒಬ್ಬರು ಒಬ್ರು ತೋತ್ರಿ ಮಾಡ್ರಿ.
ಸರ್ ನಿಲ್ರಿ.
ತೋತ್ರಿ ಮುತ್ತಾರ ತೋತ್ರಿ.
ಆ ಕಡೆ ಎಲ್ಲ ಬಂದ್ ಮಾಡು ಒಂದ್ ಐದ್ ನಿಮಿಷ.
ಬಂದ್ ಮೇಡಮ್, ಬಿಡ್ಬೇಡ್ರಿ ಸಾವಿರ ಕಡೆ. ಇದು ಮಾಡಿ ಹೊಂದ್ ಹೇಳಿದ್ರಿ ಆ ಕಡೆ ಹೊರಗೆ ನಿಂದ್ರಿ ಐದು ನಿಮಿಷ. ಸರಿ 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 ಸರಿ.
ಅದು ಇದು ಕೊಡ್ರಿ, ಮೈಕ್ ಕೊಡ್ರಿ.
ಹೊಸ ಹಿಡ್ತೀರಿ?
ಕೊಡಿ ನೋಡಿ.
ಕೊಡು ಅಣ್ಣ, ಮೈಕ್ ಕೊಡ್ರಿ. ಹಾಕೊಂಡ್ರೆ? ಹಾ.
ಬ್ಯಾಗ್ ಕೊಡ್ರಿ.
ಓಕೆ,
ಹಾ ರೀ. ಏ ಭಾಯ್ ಮುತ್ಯಾರ,
ಚಲೋ ರೀ.
ಹಾ, ಈಗಾಗಲೇ ನಿಮ್ಮ ಮೇಲೆ ಆ, ಈ ನೆಲೋಗಿ ಸ್ಟೇಷನ್ ದಲ್ಲಿ ಬಿಜೆಪಿ ಯುವ ಮುಖಂಡ ಮಣಿಕಂಠ ರಾಠೋಡ್ ಅವರು ನಿಮ್ಮ ಮೇಲೆ ಆರೋಪ ಮಾಡಿ ಎಫ್ I R ಕೂಡ ಮಾಡಿದ್ದಾರೆ.
ಹಾ ಹಾ ಹಾ
ಯಾವುದೇ ರೀತಿ ಮಹಿಳೆಯರಿಗೆ ದೌರ್ಜನ್ಯ ಮಾಡ್ತಿದ್ದಾರೆ, ಮುತ್ತಾರು ಸುಳ್ಳು ಹೋಗಿ ಹೇಳ್ತಿದ್ದಾರೆ ಅಂತ ಹೇಳಿ. ಆದ್ರೂ ನೀವು ಇವತ್ತು ಹೇಳ್ತಾ ಇದ್ದೀರಲ್ಲ ಅವ್ರ ಮಾತಿಗೇನು ಎಫ್ I R ಅದನ್ನ ಅದಕ್ಕೆ ನೀವು ಸ್ಪಂದನೆ ಮಾಡೋದು,
ನೋಡ್ರಿ, ದೌರ್ಜನ್ಯಕ ನಾ ಏನ್ ಯಾರಿಗೇನು ಕೆಟ್ಟ ಮಾಡಿಲ್ಲ. ಮಠಕ್ ಬರಕತ್ತಾರ ಮಂದಿ, ಅವ್ರಿಗೆ ಆಶೀರ್ವಾದ ಮಾಡಿ ಕಳ್ಸಾಕತ್ತೀನಿ. ಸುಮ್ ಸುಮ್ನೆ ದೌರ್ಜನ್ಯ ಅಂದ್ರೆ ಯಾರಿಗೇನ್ ಕೆಟ್ಟ ಮಾಡು, ದೊಡ್ಡ ಲೀಡರ್, ಒಳ್ಳೆ ಲೀಡರ್ ನಮ್ ಬಗ್ಗೆ ಮಾತಾಡಾರ, ಏನ್ ತಲೆ ಕೆಡ್ಸ್ಕೊಳ್ಳೋದಿಲ್ಲ. ಅವ್ರಿಗೆ ನಮ್ ಬಗ್ಗೆ ಗೊತ್ತಿಲ್ಲ. ಒಂದ್ಸಲ ಮಠಕ್ ಬಂದ್ರೆ ಅವ್ರಿಗೆ ನಮ್ ಬಗ್ಗೆ ಏನನ್ನೋ ತಿಳಿತದ, ಹೌದಲ್ಲ? ಈಗ ಲಕ್ಷಣ ಗಟ್ಲೆ ಮಂದಿ ಬಂದಾರ, ಸಾವಿರ ಗಟ್ಲೆ ಮಂದಿ ಬಂದಿರ್ತದ. ಸುಮ್ ಬರಲ್ಲ, ಏನ್ ಶಕ್ತಿ ಇದ್ದಲ್ಲಿ ಬರ್ತಾರಲ್ಲ. ವ್ಯರ್ಥ ಹೆಂಗ್ ಬರ್ತ ಮಂದಿ? ಏನ್ ಶಕ್ತಿ ಆದ ಈ ಈ ಜಾಗದಾಗ ಅಂತಂದ್ರೆ ಜನ ಬರ್ತಾರ, ಇಲ್ಲಾರ್ದ ಹೆಂಗ್ ಬರ್ತಾರ?
ಅದು ಹಣ ವಸೂಲಿ ಮಾಡ್ತಾ ಇದಾರೆ ಅಂತ ಹೇಳಿ ಆರೋಪ ಮಾಡ್ಯಾರ.
ಹಣ ಏನು ಈಗ ನೋಡ್ರಿ, ಈಗ ನೋಡ್ರಿ, ನನ್ನಂಗ ಮಠಗಳು ಮಂದಿರಗಳು ಎಷ್ಟಾವ್ರಿ? ನನ್ನಂಗ ಮಠ ಮಂದಿರ ಎಷ್ಟಾದ್ರಿ? ನಾನೇ ಯಾಕ ನೋಡ್ರಿ, ನನಗ್ ಧರ್ಮ ಅನ್ನೋದಿಲ್ಲ. ಶರಣರಿಗೆ, ಸಂತರಿಗೆ, ಸಾಧುಗಳಿಗೆ, ದೇವ್ರಗಳಿಗೆ, ದಿಂಡಗಳಿಗೆ ಧರ್ಮ ಅನ್ನೋದಿರಲ್ಲ. ನಮ್ಗೆ ಅಂತ ಯಾಕ್ರಿ? ಇಲ್ಲ, ನಾವು ಏನ್ ಮಾಡ್ತೀವಿ, ಮಠದಾಗ ಬಂದ್ರೆ ಆಶೀರ್ವಾದ ಮಾಡ್ಕೊಳ್ತೀವಿ. ಈಗ ಇಲ್ಲಿ ಗದಿಗೆ ಮೇಲೆ ರೊಕ್ಕ ಇಟ್ರೆ, ಶಂಬರ್ ಇಟ್ರ, ಐವತ್ತು ಇಟ್ರ, ದೋನ್ಶೆ ಇಟ್ರ, ನೂರ್ ಇಟ್ರ, ಇವೆಲ್ಲ ರೊಕ್ಕ ನನಗೆ ಮನಿ ಸಂಸಾರ ನಡೀತದ? ನಡೆಯಲ್ಲ. ಈಗ ಜನ ಪಟ್ಟಿ ಕೊಡಕತ್ತದ, ಅವು ಮಠ ಕಟ್ಟಾಕತ್ತೀವಿ, ಗುಡಿ ಕಟ್ಟಾಕತ್ತೀವಿ, ಒಯ್ದಪ್ಪ ಒಯ್ದ ನಾನು ಮನಿ ಸಂಸಾರ ಹಾಕಾಕತ್ತೀನ? ಇಲ್ಲ. ಆದಷ್ಟು ಬೇಗ ಈಗ ವೃದ್ಧಾಶ್ರಮ ಅಂತ ಹೇಳಿ ಸರಿನೇ, ಎಲ್ಲ ಎಲ್ಲ ಪಬ್ಲಿಕ್ ಕೇಳ್ರಿ, ನಾನು ಏನಿದ್ದೀನಿ ಅನ್ನೋದು ಪಬ್ಲಿಕ್ ಹೇಳ್ಕೊಡ್ತಾ, ನಾ ಏನ್ ನನ್ನ ಬಗ್ಗೆ ಏನು ಹೇಳಲ್ಲ.
ಇಲ್ಲ, ಎಫ್ I R ಆಗಿದಲ್ರಿ ನಿಮ್ಮ ಮೇಲೆ?
ಎಫ್ I R ಎದಕ್ಕಾಗ್ಯದ್ರಿ? F I R ಎಲ್ಲಿ ಆಗ್ಯದ, ಎದಕ್ಕಾಗ್ಯದ, ಏನ್ ಸುದ್ದಿ
ಎಫ್ I R ಮಾಡ್ಯಾರ ನೆಲೋಗಿ ಎಫ್ ನೆಲೋಗಿ ಸ್ಟೇಷನ್ ಅಲ್ಲಿ ಎಫ್ I R ಆಗಿದೆ ಅಂತ ನಿಮ್ಮ ಮೇಲೆ ಯಾವ್ದು?
ನೋಡ್ರಿ. ನಮಗ ಕರ್ದಿರ ಅವ್ರು, ಸ್ಟೇಷನ್ದವ್ರು ಕರ್ದಿರು ನೋಡ್ರಿ. ನಮ್ದು ಅಂಶ ಪರಂಪರೆ ಹಿಡಿದದ, ಹೌದಾ? ಯಾರಿಗಿರೋ ಅನ್ಯಾಯ ಆಗಿತ್ತು ಮಾಡಿತ್ತು ಮೇಲೆ ಎಫ್ I R ಆಗ್ತದ, ಹೌದಾ? ಏನು ಮಾಡ್ಲಾರ್ದೆ ಎಫ್ I R ಆಗ್ಯದ ಅಂದ್ರೆ ಅದು ನೀವು ಈಗ ಹೆಂಗ್ ಹೇಳ್ತೀನಿ ಅಂದ್ರೆ ಅದು ಯಾರು ಹೇಳಿರ್ತಾರೆ ಕೆಲವೊಬ್ರು, ಅದೇ ನಾ ತಲೆ ಕೆಡ್ಸ್ಕೊಲ್ರಿ ಅದ್ರ ಬಗ್ಗೆ.
ಸರ್, ಮೊನ್ನೆ ಹನ್ನೆರಡು ವರ್ಷದ ಬಾಲಕಿಗೆ ಒಂಬತ್ತರಿಂದ ಹತ್ತು ವರ್ಷದ ಮಾತು ಬರ್ತಿರ್ಲಿಲ್ಲ ಅಲ್ರಿ.
ಹಾ
ಇಲ್ಲ, ನಮ್ಮ ಒಂದು ದೇವಸ್ಥಾನಕ್ಕೆ ಬಂದ್ಮೇಲೆ ಮಾತು ಬರ್ತದೆ ಅಂದ್ರೆ
ನೋಡ್ರಿ, ನನ್ನ ನನ್ನ ಬಲ್ಲಿ ಆಗ್ಯದ ಅಂತ ಎಂದು ಹೇಳಿಲ್ಲ, ಹೌದಾ? ದೇವ್ರ ಶಕ್ತಿ. ಈಗ ತಿರುಪತಿಗೆ ಹೋಗ್ತೀವಿ, ಈಗ ಅಜ್ಮೀರ್ಗೆ ಹೋಗ್ತೀವಿ, ಈಗ ಎಲ್ಲಿ ಹೋಗ್ತೀವಿ, ಏನ್ ಬಡ್ಕೋತೀವಿ? ಹೌದಪ್ಪ ನಮ್ಮ ಮಕ್ಕಳಲ್ಲಪ್ಪ ದೇವ್ರಿಗೆ ಏನೇ ಮಾಡ್ತೀವಿ ಅಂತ ಬೇಡ್ಕೋತೀವಿ. ಮತ್ತೊಂದ್ ಕಡೆ ಏನ್ ಹೋಗ್ತೀವಿ, ನಮ್ಗೆ ಒಳ್ಳೇದಲ್ಲಪ್ಪ ದೇವ್ರಿಗೆ ನಾ ಏನೇ ಬಂಗಾರ ಏರಿಸ್ತೀನಿ ಏನ್ ಅಂತ ಬೇಡ್ಕೋತೀವಿ. ನೋಡ್ರಿ, ಅವ್ರವ್ರ ನಂಬಿಕೆ, ಅವ್ರವ್ರ ವಿಶ್ವಾಸ. ನೋಡ್ರಿ, ಮುಸ್ಲಿಂ ಸಮಾಜದವರು ಒಂದು ಖಾಜಾ ಅಂತ ಕಾಣ್ತಾರ, ಹಿಂದೂ ಸಮಾಜದವರು ಶಿವ ಅಂತ ಕಾಣ್ತಾರ.
ಅಲ್ಲ, ನಮ್ಮ ಪ್ರಶ್ನೆ ಏನಂದ್ರೆ ಸುಮಾರು ಹತ್ತು ವರ್ಷಗಳಿಂದ ಅವರಿಗೆ ಮಾತು ಬರ್ತಿರ್ಲಿಲ್ಲ ಸರ್, ನಿಂಬಲ್ಲಿ ಬಂದ್ಮೇಲೆ ಬಂದಿದೆ ಹೇಗೆ ಅನ್ಸುತ್ತೆ?
ಹಾ ಅಲ್ರಿ, ಈಗ ನಂದ್ ನನ್ನ ಅಂತ ಹೇಳಿಲ್ಲಲ್ಲ, ದೇವ್ರ ಶಕ್ತಿ ಅಂತ ಹೇಳಿನಿ. ದರ್ಗಾದಿಂದ ಆಗ್ಯದಲ್ಲ, ನನ್ನಿಂದ ಆಗ್ಯದ ಅಂತ ಹೇಳಿ. ನಾನು ನಿಮ್ಮಂಗೆ ಮಾನವ ಇದ್ದೀನಿ, ನನ್ನಂಗ ನಿಮ್ಮಂಗ. ಈಗ ನನಗೂ ರಕ್ತನೇ ಅದ, ನಿಮ್ದು ಹೆಂಗ್ ಮ್ಯಾಗ ರಕ್ತ, ನನ್ ಮ್ಯಾಗ ರಕ್ತನೇ ಅದ. ನಾ ಇಲ್ಲಿ ಕೂತ್ ಈ ದೇವ್ರ ಜಾಗದಾಗ ನಿಮ್ಗೆ ನಿಂಬೆಹಣ್ಣ ಆಧಾರ ಕೊಟ್ಕೋತ ಹೋಗವ.
ಇಲ್ರಿ, ವಿಜ್ಞಾನ ಕ್ಷೇತ್ರಕ್ಕೆ ಸವಾಲ್ ಆಗ್ತಿರಲ್ಲ, ಅದು ದೊಡ್ಡ ಪ್ರಶ್ನೆ.
ವಿಜ್ಞಾ ಹಾ ಹೌದು.
ಇವತ್ತ ಎಲ್ಲಾ ಕಡೆ ಚರ್ಚೆ ಆಗ್ತಿರೋದು ಈ ವಿಷಯ ಏನಂದ್ರೆ ವಿಜ್ಞಾನ ಕ್ಷೇತ್ರಕ್ಕೆ ಸವಾಲ್ ಆಗ್ತಾ ಇದ್ರಲ್ಲ.
ಈಗ ನೋಡ್ರಿ ನೋಡ್ರಿ ದೇವ ಮಾನವ ಅಂತ ಹೆಸರು ನೀವು ಕೊಟ್ಟಿರಿ ನಮಗ್ ರಶೀದ್ ಮುತ್ಯ ಅಂತಂದ್ರೆ. ಎದಕ್ ಕೊಟ್ಟಿರಿ ಅದು? ವಿಜ್ಞಾನಕ್ಕೆ ಸವಾಲ್ ಹಾಕಿಲ್ಲ ಎಂದು, ನಾನೇ ಭಾರಿ ಯತ್ನ ಎಂದು ಒಂದಿಲ್ಲ.
ಡಾಕ್ಟರ್ ಸವಾಲ್ ಹಾಕ್ರಿ, ವಿಜ್ಞಾನ ಸವಾಲ್ ಹಾಕ್ತಾರ.
ಎಲ್ಲಿ ಹಾಕಿಲ್ಲ? ಹಾಕಿಲ್ಲ.
ಅಲ್ಲ, ಕೈಯಿಂದ ಆಗಿದೆ, ನಾನ್ ಮಾಡ್ತಾ ಇದೀನಿ ಅಂತ
ನೋಡ್ರಿ, ನಾನು ನನ್ನ ಬಾಯಿಲಿಂದ ನನ್ನ ಬಾಯಿಲಿಂದ ನಾನು ಏನ್ ಹೇಳಾಕತ್ತೀನಿ, ಕ್ಯಾನ್ಸರ್ ಪೇಷಂಟ್ ನಾ ಬಾ ಅಂತ ನನ್ನ ದರ್ಗಾಕ ಜಸ್ಟ್ ಇನ್ನ ಯಾರ್ಯಾರು ಬಂದಾರ ಭಕ್ತಾದಿಗಳು, ಅವ್ರು ಅವರಾಗಿ ಬರ್ತಾರ ನನ್ನ ದರ್ಗಾಕ. ನಿಂಬೆಹಣ್ಣ ಆಧಾರ ನಿಂಬೆಹಣ್ಣ ಅದು ಮಂತ್ರಿಸಿ ಕೊಟ್ಟು ಬಿಡ್ತೀನಿ. ಅವ್ರ ದೇವ್ರ ಶಕ್ತಿ ಹೌದಲ್ಲ, ಅವ್ರು ಬರೋದಕ್ಕ ಅವ್ರಿಗೆ ಒಳ್ಳೇದಾಗದಕ್ಕ, ಒಳ್ಳೇದಾದ್ಮೇಲೆ ಅವ್ರು ಏನ್ ಮಾಡ್ತಾರ, ಹತ್ತು ಮಂದಿ ಹೇಳ್ತಾರ ಮುತ್ತನ ಬಲ್ಲಿ ನಾವು ಹೋಗಿದ್ದೆವು, ನಮ್ಮ ಕಮ್ಮ ಆಯ್ತು, ನೀವು ಹೋಗ್ಬರ್ರಿ ಅಂತ ಹೇಳ್ತಾರ. ಅದು ಎಲ್ಲ ಬಿಟ್ಟು ನಾನು ಎಲ್ಲಿ ನನ್ನ ಬಾಯಿಲಿಂದ ಹೇಳಲ್ಲ. ಈಗ ಮಕ್ಳ ಕಾಲ ಬರಾಕತ್ತಾರ ಮಂದಿ, ಒಂದ್ ಹತ್ತು ಮಂದಿ ಒಳ್ಳೇದಾಗಿತ್ತು, ಹತ್ತು ಮಂದಿ ಇಪ್ಪತ್ತು ಮಂದಿ, ಇಪ್ಪತ್ತು ಮಂದಿ ಮೂವತ್ ಮಂದಿ ಹರಡದ ಹರಡದೆ ಆಗ್ತದ.
ಇಲ್ಲ, ಈ ಹಿಂದೆ ಜೇವರ್ಗಿ ಸುದ್ದಿ ನಂಬರ್ ನ್ಯೂಸ್ ಚಾನಲ್ ನೀವು ನೀರ್ ಹಾಕಿ ಬೈಕ್ ಓಡಿಸ್ತೀರ ಅಂತಕ್ಕಂಥದ್ದು ಒಂದು ವ್ಯಾಪಕವಾಗಿ ವಿಡಿಯೋಗಳು ವೈರಲ್ ಆಗಿದೆ.
ಹ್ಮ್ ಹ್ಮ್ ನೋಡ್ರಿ ನೋಡ್ರಿ ನೋಡ್ರಿ, ಪವಾಡಗಳು ಆಕಸ್ಮಿಕ, ಪವಾಡಗಳು ಆಕಸ್ಮಿಕ, ಅದು ಡಮ್ ರಾಟ ಅಲ್ಲ, ಹೌದಾ? ಈಗ ಕೆಲವೊಂದು ಶರಣರಾರ, ಕೆಲವೊಂದು ಸಂತರಾರ. ನಾನು ಒಬ್ಬ ನನಗ ಏನ್ ಮಾಡ್ಬಿಟ್ರ, ಹಿಂದೂ ಮುಸ್ಲಿಂ ಅಂತ ಟಾರ್ಗೆಟ್ ಮಾಡಕತ್ತಾರ. ನಾನು ನಾನು ಯಾತಕ್ಕೆ ನಾನು ನನಗ್ ಧರ್ಮನೇ ಇಲ್ಲ, ಧರ್ಮ ಅನ್ನೋದಿಲ್ಲ ನನಗ. ನಾನು ಹಿಂದೂ ಹಿಂದೂ ಆಗಿದ್ದೀನಿ, ಮುಸ್ಲಿಮ್ದಾಗ ಮುಸ್ಲಿಮ್ದಾಗಿದ್ದೀನಿ, ಕ್ರಿಶ್ಚಿಯನ್ದಾಗ ಕ್ರಿಶ್ಚಿಯನ್ದಾಗಿದ್ದೀನಿ, ಯಾವ ಧರ್ಮದವ್ರು ಬರ್ತಾರೆ ಎಲ್ಲವೂ ದರ್ಗತ್ತೀನಿ ನಾನು.
ಅಂದ್ರೆ ಇವಾಗ ಬೈಕ್ ತಂದ್ರೆ ನೀವು ನೀರ್ ಹಾಕಿ ಓಡಿಸ್ತೀರ
ಅಲ್ರಿ, ಆಕಸ್ಮಿಕ ಪವಾಡಗಳು, ಪವಾಡಗಳು ಆಕಸ್ಮಿಕ, ನೀರ್ ಹಾಕ್ರ ಓಡಿಸ್ತಾನ ಅನ್ನೋದಲ್ಲ.
ಅಂದ್ರೆ ನಿಮಗ್ ಬೇಕಾದ ಇಷ್ಟು ಪವಾಡ ಬರ್ತಾವ.
ಈಗ ಒಂದು ಒಂದ್ ಒಂದ್ ಪ್ರಶ್ನೆ ಕೇಳ್ತೀನಿ ನಿಮ್ಗೆ ನಾನು. ಈಗ ಒಂದು ದೇವ್ರ ಹಳೆಯ ಪವಾಡ ಅದ. ಈಗ ನಮ್ಮ ಖಾಜಾ ಗರೀಬ್ ನವಾಜರ್ ಪವಾಡಗಳವ, ಒಂದು ಕಲ್ ಮ್ಯಾಲಿನ ಬೀಳೋ ಟೈಮ್ದಾಗ ಬಟ್ಲಿನ ನಿರ್ದೇಶಿಸದ. ಮತ್ತೆ ಕೆಲವೊಂದು ಶರಣರು ಇಂಥ ದೊಡ್ಡ ದೊಡ್ಡ ಪವಾಡವ, ಅದೇ ರಿಪೀಟ್ ಮಾಡಿ ಅಂದ್ರೆ ಏನ್ ಮಾಡ್ತಾರ, ಹೌದಲ್ಲ?
ಇಲ್ಲ, ಪವಾಡ ಆಗ್ಬೇಕಲ್ಲ, ಮತ್ತೆ ತಮ್ಮಿಂದ ಆಗಿದ್ದಲ್ಲ.
ಇಲ್ರಿ, ಇನ್ನೊಂದ್ ಪ್ರಶ್ನೆ ಕೇಳ್ತೀನಿ. ಪವಾಡಗಳು ಆಕಸ್ಮಿಕ, ಹೌದಾ? ಪವಾಡಗಳು ಆಕಸ್ಮಿಕವಾಗಿ ಆಗಿದ್ದು. ನೀ ಅದೇ ಮಾಡು ಮುತ್ತೆ ಅಂದ್ರ ನಾನು ದೇವ್ರ ಹೇಳ್ಕೊಡ್ಬೇಕು, ನಾ ಮಾಡ್ಬೇಕಲ್ರಿ.
ಮತ್ತಂದ್ರೆ ಇದೆಲ್ಲ ಸುಳ್ಳು ಅಂತ ಈಗ ಓಡಿಸ್ಬೋದಲ್ಲ ಪವಾಡ ಮಾಡ್ಬೋದು.
ಹೆಂಗ್ ಸುಳ್ಳು ಅರ್ಥ ಆತ್ರಿ? ನಾನ್ ಏನ್ ಹೇಳಕತ್ತೀನಿ ಈಗ ನೋಡ್ರಿ, ಅವ ಒಳಗ್ ಕೂತವ ಭಗವಂತ, ಆ ಭಗವಂತ ನನಗೊಂದ್ ಮಾತ್ ಕೇಳ್ತಾನ. ಈಗ ಏನ್ ಹೇಳ್ತಾನಪ್ಪ, ಹೌದಪ್ಪ ಎಲ್ಲೋ ಮಂದಿ ಒಳ್ಳೇದ್ ಮಾಡಿ ಕಳ್ಸಪ್ಪ, ಆಯ್ತ್ ಮಾಡಿ ಕಳಿಸ್ದೆ.
ಈಗ ಬ್ಯಾಡ ಅಂದ್ಬಿಡ್ತಾನ್ರಿ.
ಈಗ ಬೇರೆ ಹೆಂಗತ್ತಾರ್ರಿ?
ಈಗೆಲ್ಲ ಬೈಕ್ ನಾ ಓಡಿಸಂತೇನ್ರಿ ನೀರ್ ಹಾಕಿ.
ಅದ್ ನೀವ್ ಹೇಳೋ ರೀತಿ ಹಂಗೆ ಇದಲ್ರಿ.
ಹಂಗಲ್ರಿ ಅಪ್ಪ. ಈಗ ಒಂದ್ ಪ್ರಶ್ನೆ ಕೇಳ್ತೀನಿ ನಿಮಗೆ ನಾನು, ಸಹಜವಾಗಿ ಒಂದ್ ಪ್ರಶ್ನೆ ಕೇಳ್ತೀನಿ. ಈಗ ನಮ್ ದರ್ಗಾಕ್ಕ ಸಾವಿರಾರು ಜನ ಬರಾಕತ್ತಾರ, ಯಾರಿಗೊಬ್ರು ಒಳ್ಳೇದಾಗಿರ್ತದ. ಒಳ್ಳೇದಾದ ತಕ್ಷಣ ಅವ್ರೇನ್ ಕೇಳ್ತಾರ ಬಂದ್ ನನಗ, ಅಪ್ಪರು ಇವ್ರಿಗೆ ಮಕ್ಳಾಗ್ಯವ್ರಿ, ನನಗೆ ಯಾಕಾಗಿಲ್ರಿ? ನಿನ್ ಹಣೆ ಬರ, ಹೌದ್ರ? ನಿನ್
ಅಂದ್ರೆ ನೀವ್ ಇರ್ಲಿಲ್ಲ ಅಂದ್ರೆ ಆಗ್ಬೋದಲ್ಲ ಹಣೆ ಬರ ಅಂದ್ರೆ. ನೀವ್ ಹೇಳಿಲ್ಲ ಅಂದ್ರೆ ಆಗ್ಬೋದು.
ಅಂದ್ರ ಹಂಗಲ್ರಿ, ದೇವ್ರ ಶಕ್ತಿ ರೀ ಸರ. ಈಗ ನೀವು ಮೀಡಿಯಾದವ್ರ ನನ್ನ ಬಂದ್ ಕೇಳಾಕತ್ತೀರಿ, ನಾನು ದೇವ್ರ ಶಕ್ತಿ ಅಂತ ಹೇಳವ, ನನ್ನ ಶಕ್ತಿ ಇಲ್ಲ, ನಾನು ಒಬ್ಬ ಸಾಮಾನ್ಯ ಮನುಷ್ಯ, ಸಾಕಾ?
ಅಂದ್ರೆ ಮಿತ್ರ, ನೀವು ಒಂದ್ ವಿಡಿಯೋದಲ್ಲಿ ಹೇಳಿದ್ರಿ ಎಂಟು ಇಲ್ಲ ಒಂಬತ್ತು ವರ್ಷ ಆದ್ರೂ ನಾನು ಮಕ್ಕಳು ಮಾಡಿ ತೋರಿಸ್ತೀನಿ ಅಂತ ಹೇಳಿ ಹೇಳಿದ್ರಿ.
ಹಾ,
ಇವಾಗ ಒಬ್ರು ಆಗಿಲ್ರಿ ಅದು.
ಈಗ ಈಗ ನೋಡ್ರಿ, ಈಗ ಈಗ ಪ್ರೆಸೆಂಟ್ ಆಗಿ ಅವ್ರೊಬ್ರು ಮೇಡಮ್ ಅರ. ಈಗ ನೋಡ್ರಿ,
ಇಲ್ಲ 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 ಇಲ್ಲ, ಇದು ಮಾತಾಡ್ಬೇಡ್ರಿ ಯಾವ್ದು ಇಲ್ಲಿ ಅವ್ರ ಮೇಡದಾರ ಹಂಗ ಮಾತಾಡ್ಬೇಡ್ರಿ.
ಇಲ್ಲ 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 ಈಗ ಏನ ಇಲ್ಲ ಇಲ್ಲ ಅಯ್ಯೋ ಈಗ ನೋಡ್ರಿ,
ಆಗ್ಯಾವ ಎಲ್ಲಾರು ಗೊತ್ತಿದಾರ ಇಲ್ಲಿ.
ಇಲ್ಲ, ಆಗಿಲ್ಲ ಅಂತ ಮೊನ್ನೆ ನಾವು ಅಲ್ಲಿ ಅಲ್ಲಿ ಮಾಡಿದ್ರೆ
ಇಲ್ಲ ನೋಡ್ರಿ ಸರ, ಓ ಸರ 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 ಒಂದ್ ನಾ ಏನು ಬಾಂಡ್ ಪೇಪರ್ ಮಾಡಿ ತಯಾರು ಮಾಡ್ಕೊ ಕೂತಿಲ್ಲ. ಬಾಂಡ್ ಪೇಪರ್ ಆದಪ್ಪ ನಿಮ್ಗೆ ಆತದಂತೆ ನಾ ಯಾರಿಗೆ ಹೇಳಲ್ಲ. ದೇವ್ರ ಮೇಲೆ ವಿಶ್ವಾಸ ನಂಬಿಕೆ ನಿಮ್ಗೆ ಆತತ್ ಹೇಳೋ ನಾನು, ಇಷ್ಟೇ ನನ್ನ ಮಾತು. ಈಗ ಇದ್ರಕ್ಕಿಂತ ಜಾಸ್ತಿ ಮಾತಾಡಲಾಗಲ್ಲ.
ನೀವ್ ಹೇಳಿದಂದ್ರೂ ಆಗುತ್ತೆ, ನಿಂಬಲ್ಲಿ ಬರಲಿಲ್ಲ ಅಂದ್ರೆ ಆಗುತ್ತೆ.
ಹಾ,
ವಿಶ್ವಾಸ ಇಟ್ರೆ
ದೇವ್ರ ಮೇಲೆ ಬರ್ಬೇಕಲ್ರಿ. ಈ ಇಮಾಮ್ ಕಾಸಿಂ ಭಟ್ರಿಗೆ ಮುತ್ತಿನ ಮೇಲೆ ವಿಶ್ವಾಸ ನಂಬಿಕೆ ಎಲ್ಲ ಆತ.
ಇಲ್ಲೇ ಬಂದ್ರೆ ಆಗ್ತಾರೆ.
ಹಾ,
ಅಲ್ಲಿ ಅಲ್ಲಿ ದೇವ್ರು ಒಲಿಬೋದಲ್ರಿ.
ಎರಡು ಕಡೆ
ಈಗ ನೋಡ್ರಿ, ಅವ್ರವ್ರ ಭಕ್ತಿ ರೀ. ನೀವು ಅಲ್ಲಾಗ ನಂಬ್ರಿ, ಶಿವಾಗ ನಂಬ್ರಿ, ಅವ್ರ ಭಕ್ತಿ. ನನ್ನ ಬಲ್ಲಿ ಬಾ ಅಂತ ಯಾರಿಗೆ ಹೇಳಲ್ಲ ನಾನು, ನನ್ನ ಬಲ್ಲಿ ಬಾ ಅಂತ ಯಾರಿಗೆ ಹೇಳಲ್ಲ. ಹುಡುಗರು ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ ಮಾಡಕತ್ತಾರ, ಅವ್ರ ಮುಖಾಂತರ ಏನಾಗತ್ತ, ಸೋಷಿಯಲ್ ಮೀಡಿಯಾನ ಎಲ್ಲ ಕಡೆ ಹರಡಾಕತ್ತದ. ಈಗ ನೋಡ್ರಿ, ನನ್ನ ಬಲ್ಲಿ ಬರ್ರಿ, ನನ್ನ ಬಲ್ಲಿ ಒಳ್ಳೇದ್ ಮಾಡ್ಕೊರತ್ ನಾ ಯಾರಿಗೂ ಹೇಳಲ್ಲ.
ಮತ್ತೆ ಎಂ ಬಿ ಬಿ ಎಸ್ ಮುಗಿಸಿದ್ರ ತಾವು?
ಯಾರು ಹೇಳ್ಯಾರಿ?
ಮತ್ತೆ ಬ್ಲೌಸ್ ಗ್ಲೌಸ್ ಹಾಕಿ ನಾ ಅದು ಮಾಡ್ತೇನೆ ಇದು ಮಾಡ್ತೇನೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ
ಈಗ ಗ್ಲೌಸ್ ನೋಡ್ರಿ ಸರ, ನೋಡ್ರಿ, ಗ್ಲೌಸ್ ಗ್ಲೌಸ್ ಎದಕ್ ಹಾಕೊಂಡಿದ್ದೆ ಅಂತಂದ್ರ ಕೆಲವೊಂದು ಒಳಗ ಪೇಷಂಟ್ಗಳು ಬರ್ತೀವಿ ಸರ್. ಈ ಒಂದ್ ಮುಟ್ಲಿಂದ ಒಬ್ರಿಗೆ ಮುಟ್ಟತದ ಅಂತ ಹೇಳಿ ಆ ಗ್ಲೌಸ್ ಹಾಕೊಂಡಿದ್ರಿ. ಒಬ್ಬ ಶಾಣೆ ಮನುಷ್ಯ ನಮ್ಗೆ ಹೇಳಿದ್ರಿ, ಅಪ್ಪರ್ ಗ್ಲೌಸ್ ಹಾಕೋರಿ, ಯಾರಿಗೆ ಟಚ್ ಐತೆ ನಿಮ್ಗೇನು ಹರಡ್ತದೆ ಅದ್ರಲ್ಲಿ, ಅದು ನೀವೆಲ್ಲ ನೀವು ಅಪರಾಧ ಮಾಡ್ಕೊಂಡು ನಾ ಏನ್ ಮಾಡಿ.
ಸರ್ ತಾವು ಆಯುರ್ವೇದಿಕ್ ಕೆಲವು ಕೊಡ್ತಿದ್ರಿ ಡಾಕ್ಟರ್,
ಈಗ ನೋಡ್ರಿ ನೋಡ್ರಿ ಸರ, ಈಗ ಒಂದು ಕಾಮಣಿ ಸರ ನೋಡ್ರಿ ಸರ, ಈಗ ಒಂದ್ ಪ್ರಶ್ನೆ ಕೇಳ್ತೀನಿ ನಿಮ್ಗ್ರಿ ನಾನು.
ಅದರಿಂದ ಜಾಸ್ತಿ ಹಾನಿ ಆಗ್ಲಿಕತ್ತ, ಎಫೆಕ್ಟ್ ಆಗ್ಲಿಕತ್ತ
ಸಹಜವಾಗಿ ಭಾರತ ಸಂಸ್ಕೃತಿ ಒಳಗ ತಪ್ಪಲ ತೊಡಕಿಕೊಡ, ಆ ಬೇನ್ ತಪ್ಪಲ ಕುಡಿದ್ರೆ ನಮ್ಗೆ ಆರೋಗ್ಯ ಸಮಸ್ಯೆ ಅದ, ಬೇನ್ ತಪ್ಪಲ ತಗೋಪ್ಪ ತಿನ್ನೋಣ ಅದೇ ಹಾಗೆ ಆಗ್ತರಿ. ನಾ ಏನ್ ಯಾರಿಗ್ರೆ ನನ್ನ ಬಲ್ಲಿ ಅಲ್ರಿ ಸರ, ನಾನ್ ನಾ ಎಫೆಕ್ಟ್ ಸರ ಸರ ನೋಡ್ರಿ, ಒಬ್ಬರು ಹೇಳ್ತಾರ ನೋಡ್ರಿ, ಒಬ್ಬರು ಹೇಳ್ತಾರ ನೋಡ್ರಿ, ಯಾರೇ ಹೇಳಕ ನನಗ್ ಯಾರಂತ ಗೊತ್ತಿಲ್ಲ, ಅವ್ರು ಯಾರೇ ಹೇಳಕ ನೋಡ್ರಿ, ಅವ್ರು ನೇರ ಬಂದ್ ಭೇಟಿ ಹಂಗೇನೇ ನನ್ನ ಮೇಲೆ ಇದ್ರೆ ಸೀದಾ ಸಂಶಯ ಬಂದ್ ಕೇಳ್ರಲ್ಲ.
ಅಂದ್ರೆ ಅದ್ರಲ್ಲಿ ಎಫೆಕ್ಟ್ ಜಾಸ್ತಿ ಆಗತ್ತ ಅಂತ ಹೇಳತ್ತಾರ್ರಿ. ಗರ್ಭಕೋಶಕ್ಕೂ ಆಗ್ಯದಂತ ಮೊನ್ನೆ ಮಣಿಕಂಠ ರಾಠೋಡ್ ಅವರು
ಅದೆಲ್ಲ ಬಿಟ್ಟು ನಾ ಇದು ಮಾಡ್ಕೊಳ್ಬೇಕು. ಭಕ್ತರು ಬರ್ಲಿ, ಭಕ್ತರು ಬರಾಗತ್ತ ಒಳ್ಳೇದಾಗತ್ತ, ಜನರ ಬಾಯಿಲಿಂದ ಕೇಳ್ರಿ.
ಸರ್ ಮೊನ್ನೆ ಮತ್ತೆ ಮೊನ್ನೆ ಮಣಿಕಂಠ ರಾಠೋಡ್ ಅವ್ರು ಮತ್ತೆ ನಿಮ್ಮ ಮೇಲೆ ಎಫ್ I R ಹಚ್ಚಿದ್ರಲ್ರಿ ಹೆಂಗ?
ಎಫ್ ಐ ಆರ್ ಹರಿಸಿದ್ರಿ ಸರ್.
ಆ ಸಿ ಪಿ I ನಡಪ್ ಅವ್ರಿಗೆ ಸ್ವಲ್ಪ ತರಾಟೆ ತಗೊಂಡ್ರು ಇದ್ರ ಬಗ್ಗೆ ಹೇಳ್ರಿ.
ನಾ ಏನು ಫಸ್ಟೇ ಪ್ರಶ್ನೆ ಕೇಳ್ತೇನೆ, ಇಲ್ಲ ನಾನೊಂದ್ ಪ್ರಶ್ನೆ ಕೇಳ್ತೀನಿ ಸರ್. ಈಗ ನೋಡ್ರಿ, ಅವ್ರ ಎಫ್ ಐ ಆರ್ ಮಾಡ್ಯಾರ, ನಾವು ಹೋಗಿವಿ ಸ್ಟೇಷನ್, ನಾವ್ ಇದ್ದಿದ್ ಹೇಳಿ ಬಂದೀವಿ, ಇಲ್ರಪ್ಪ ನಮ್ದು ಏನು ಇಲ್ಲ ಅಂತ ಹೇಳಿ ಬಂದೀವಿ. ನಾವು ನಾವು ನೋಡ್ರಿ ಹಿಂದೂ ಮುಸ್ಲಿಂ ಅನ್ನೋದಲ್ರಿ, ನಾವು ದನದ ಕಂಡ ತಿಂತೀವಿ, ನಾವು ದನದ ಕಂಡ ತಿನ್ನೋದ್ ನೋಡ್ಯಾರ ಏನ್ರಿ ಅವ್ರು? ಹೌದಲ್ಲ?
ಅದ ಹೇಳ್ತಾರ
ಇಲ್ಲ, ಒಂದ್ ಪ್ರಶ್ನೆ ನಿಮಗ್ ಕೇಳ್ತೀನಿ, ಈಗ ಅದಕ್ಕೆ ನೀವು ಉತ್ತರ ಕೊಡ್ತೀರಾ? ನಾ ದನದ ಕಂಡ ತಿಂತೀನಿ ಅಂತ ಹೇಳಿದ್ರಿ, ನಾ ಗೋಮಾತೆ ಪೂಜೆ ಸರ ನೋಡ್ರಿ, ಅವರು ನಮ್ಮವ್ರೆ, ನೀವು ನಮ್ಮವ್ರೆ, ನೀವು ಭಕ್ತರೇ, ಅವರು ಭಕ್ತರೇ.
ಸರ್, ಅವ್ರ ಆರೋಪ ಸರ್ ರೀ, ಅದಕ್ಕೆ ಕೇಳಕತ್ತೀನಿ.
ನೋಡ್ರಿ, ನಿಂದಕರು ಇರಬೇಕು, ನಿಂದಕರಿದ್ದಾಗೆ ಜಗತ್ತ. ಎಂತ ಶಿರ್ಡಿ ಸತ್ಯ ಸಿರಿ ಶಿರ್ಡಿ ಸಾಯಿಬಾಬಾ ಬಿದ್ದಿಲ್ರಿ. ಅವಾಗ ಮೀಡಿಯಾ ಇದ್ದಿಲ್ಲ, ಏನೂ ಇದ್ದಿಲ್ಲ. ಈಗ ಮೀಡಿಯಾ ಬಂದ್ಬಿಟ್ಟದ, ನೀವು ನಾಲ್ಕು ಮಂದಿ ತಿಳಿಸ್ತೀರಿ, ಹೌದಲ್ಲ? ಹೌದು ಪ್ರಶ್ನೆ. ಅದು ಅದು ಬಿಟ್ಟು ನಾನು ಅದೇ ಮಾಡ್ತೀನಿ ಇದೇ ಮಾಡ್ತೀನಿ ಅಂತ ಯಾಕೆ ಹೇಳಕ್ಕಲ್ರಿ? ಹೌದಲ್ಲ? ಅಲ್ಲಿ ಜನರ ಬಾಯಿಲಿಂದ ಕೇಳ್ರಿ ಸಾಕು.
ಮತ್ತೆ ಜೆಂಡ ಬಲ್ಲದು ಕೇಳ್ತೀವ್ರಿ.
ಹಾ
ಮತ್ತೆ ವಿಡಿಯೋ ಮಾಡ್ತಾರಲ್ರಿ ನೀವು, ನಿಮ್ಮಲ್ಲಿ ಅವ್ರ ಇಪ್ಪತ್ತು ವರ್ಷದ ಮಕ್ಕಳಾಗಿಲ್ಲ ನಮ್ಮಲ್ಲಿ ಆಗಿ
ಹಾ ಆಗ್ಯಾವ್ರಿ, ಆಗ್ಯಾವ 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 ಅಂತ ಪವಾಡ ಅಲ್ರಿ, ಅದಕ್ ಪವಾಡ ಆಗತ್ರಿ.
ಅಂತ ಪವಾಡ.
ನೀವು ನಿಮ್ ದೃಷ್ಟಿ ನೀವೇ ಪವಾಡ ಅನ್ನಾಗತ್ರಿ, ನೀವೇ ಅನ್ನಾಗತ್ರಿ, ಮೀಡಿಯಾದವ್ರೆ ಪವಾಡ.
ಅಲ್ಲ ಅಲ್ಲ ಅಲ್ಲ, ಅಲ್ಲ ನೀವು ಅಲ್ರಿ, ಜಾಲತಾಣದಾಗ ಬಂದದ್ರಿ ಅದು.
ನೋಡ್ರಿ, ಜಾಲತಾಣೊಳಗ ಮಕ್ಳ ಆಗಿದ ಕಾಲಾಗೆ
ಹಾ
ಇಲ್ಲ ರೀ ಅಪ್ಪ, ವೈದ್ಯಕೀಯ ಕ್ಷೇತ್ರದಲ್ಲಿ ಆಲಾರ ಕೆಲಸ ನೀವು ಮಾಡಿದಾಗ
ನೋಡ್ರಿ ಸರ, ಈಗ ನಿಮ್ಮ ಮಕ್ಳ ಆಗ್ಯಾವತ್ತಂದ್ರ ನಾವ್ ವಿಡಿಯೋ ಮಾಡಿ ಬಿಡೋನಿರ್ ಸರ, ನಿಮ್ಗೆ ಒಳ್ಳೇದಾಗ್ಯದ ಈಗ ನೋಡ್ರಿ, ಹನ್ನೆರಡು ವರ್ಷ ಆಯ್ತು, ಅವ ಎಲ್ಲಾ ದವಾಖಾನೆ ತಿರ್ಗಾಡ ಬಂದ್ರು, ಎಲ್ಲಾ ಮಾಡಿದ್ರು. ಈಗ ದೇವ್ರ ಶಕ್ತಿಲಿಂದ, ದೇವ್ರ ಇಮಾಮ್ ಕಾಶಿಮ್ ಆಶೀರ್ವಾದದಿಂದ ಒಳ್ಳೇದಾಗ್ಯದ ಅಂತ ಹೇಳಿ ಕಳಿಸ್ತೀವಿ, ಹೌದಲ್ಲ?
ಇಲ್ಲಿ ಇಲ್ಲಿ ಬಂದ್ ಪ್ರತಿಯೊಬ್ಬರಿಗೆ ಮಕ್ಕಳಾಗ್ಯಾವ ಅನ್ನೋದು ಕೇಳೋದು.
ಈಗ ನೋಡ್ರಿ ಸರ್, ಪ್ರತಿಯೊಬ್ಬರಿಗೆ ಒಂದ್ ಮಾತು ಹೇಳ್ತೀನಿ, ಇಲ್ಲಿ ಪ್ರತಿಯೊಬ್ಬರ ಈಗ ಯಾರ ಮೀಡಿಯಾ ಒಬ್ಬರು ಹೈಯೆಸ್ಟ್ ಆದ್ರೆ ಒಬ್ರು ಲೋ ಆದ್ರಿ, ಹೌದ್ರ? ಒಬ್ಬಂದು ಭಾರಿ ಎತ್ತರಕ್ಕಾದ್ರಿ, ಒಬ್ಬಂದು ಮೀಡಿಯಂ ಆದ್ರಿ. ಈಗ ಹೆಂಗಿರ್ತದ, ಅವ್ರ ಅವ್ರು ದುಡ್ಕೋಬೇಕಲ್ಲ ಮುಂದಿನವ್ರು. ಹಾ, ಇಷ್ಟ ಎಷ್ಟು ಮಂದಿ ಬಂದಾರ ಇಲ್ಲಿ? ಆ ಒಂದು ಕಮ್ಸೆ ಕಮ್ ಒಂದ್ ಸಾವಿರ ದೇಡ್ಸೆ ಸಾವಿರ ದೇಡ್ಸೆ ಮಂದಿ ಅವ್ರಿ ಈಗ ಬೇಸಿನ ಅದ. ಅವ್ರ ಬಾಯಿಲಿಂದ, ಅವ್ರ ಭಕ್ತರ ಬಾಯಿ ಕೇಳ್ರಲ್ಲ, ನಮ್ ಬಾಯಿಲಿಂದ ಕೇಳಿದ್ರೆ ಉಪಯೋಗ ಇಲ್ಲ, ಭಕ್ತರ ಬಾಯಿಲಿಂದ ಕೇಳ್ರಿ
ಇಲ್ಲ ರೀ ಅಪ್ಪಾರ, ಅವ್ರು ಆಲಾರ್ದವ್ರು ಮತ್ ಬಂದ್ ಬಿಡ ಬರಲ್ಲ, ಇಲ್ಲಿ ಬರ್ತಾವ್ರ ಬಂದಿರ್ತಾರೆ ಇಲ್ಲಿ.
ಸರ. ಐದ್ ಅಮಾಸಿ ಸರ್, ಐದ್ ಅಮಾಸಿ ಎದಕ್ ಹೇಳ್ತೀವಿ ಅಂತಂದ್ರ, ಐದ್ ಅಮಾಸಿ ಎದಕ್ ನಾವು ಐದ್ ಅಮಾಸಿ ಎದಕ್ ಹೇಳ್ತೀವಿ ಅಂದ್ರ ಪಾಲಿಸ್ಬೇಕು. ಐದ್ ಅಮಾಸಿದಾಗ ಯಾರೇ ಬಗಲ ಕೂಸ್ತಿರ್ತಾರೆ ಎಲ್ಲಿ ಹಿಡ್ಕೊಂಡು ಮುತ್ತೆ ತಂದೆ ನೋಡ. ಐದ್ ಅಮಾಸಿದಾಗ ಒಂದು ಗರ್ ಒಂದು ಹೆಣ್ಮಗಳು ಒಂಬತ್ತು ತಿಂಗಳು ಬೇಕು ಗರ್ಭಿಣಿ. ಹಾ, ಗರ್ಭಿಣಿ ಆದ್ಮೇಲೆ ಡೆಲಿವರಿ ಆದ್ಮೇಲೆ ದರ್ಗಾಕ್ ಬರ್ತಾರ. ಐದ್ ಅಮಾಸ್ಯಾಗ ನನ್ನ ಬಲ್ಲಿ ಆಗಿಲ್ಲ ಮಾಡಿಲ್ಲ ಅಂತ ನಾ ಎಲ್ಲಿದ ಬಗಲ ಕೂಸ್ ತಂದ್ ಕೂಡ್ಲಿ ಅವ್ರ ಕೈಯಾಗ ಎಲ್ಲಿದ್ರಿ ಸರ? ಮಂದಿದ ವಿಶ್ವಾಸ ನಂಬಿಕೆ ಅದ. ನಾನು ಒಬ್ಬನೇ ಕಂಡಿನ, ನನ್ನ ಮುತ್ತಗಳು ಎಷ್ಟು ಮಂದಿ ಯಾರ ಎಲ್ಲರೂ ಬಲ್ಲಿ ನನ್ನ ಬಲ್ಲಿ ಬರಾಕತ್ರಿ ಏನು? ಯಾಕಿಲ್ಲ? ದೊಡ್ಡ ದೊಡ್ಡ ಮಠಾಧೀಶರಿಲ್ಲ.
ಇಲ್ಲ, ನಿಮ್ದು ಪವಾಡಗಳು ದೊಡ್ಡ ಕಂಡವ್ರಿ, ಅದು ಬಂದಿಲ್ಲ.
ಹಾ, ಅದೇ ರೀ ಸರ, ಇದು ನನಗೆ ತಪ್ಪ ಅವ್ರಿ ಪವಾಡಗಳು, ಅವ್ರಿಗೆ ನೋಡಿ ಕೇಳ್ರಿ.
ಜಾಗತನದ ನಿಮ್ದೇ ಜಾಸ್ತಿ ಇದೆ ಸರ್.
ಅವ್ರ ಯಾರಿಗೆ ಈ ತರ ಆಶ್ವಾಸನೆ ಕೊಟ್ಟಿಲ್ಲ
ಯಾರ್ರಿ?
ವಜ
ಅವ್ರು ನೀವು ಅಮಾಸಿಗೆ ಬರ್ರಿ ಮಕ್ಕಳು ಆತಾವ ಅಂತ ಹೇಳಿ.
ನಾ ಯಾರಿಗ್ ನನ್ನ ನನ್ನ ಸು- ನೋಡ್ರಿ ಸರ, ನೀರ್ ಹಾಕಿ ಗಾಡಿ ಓಡ್ಸೋದ ನೀವು ರಿಪೀಟ್ ಮಾಡಾಕತ್ತೀರಿ.
ನೀರ್ ಹಾಕಿ ನೀರ್ ಹಾಕಿ ಗಾಡಿ ಓಡಿಸೋದು ಅದು ಇಲ್ಲ ಇಲ್ಲಿಲ್ಲ.
ಪ್ರಶ್ನೆ ಏನ್ ನಡ್ದದ?
ಅದಕ್ಕೆ ನನಗೆ ಕ್ಲಾರಿಫಿಕೇಶನ್ ಸಿಗ್ಬೇಕಾಗಿದೆ ರೀ.
ಹಾ ರೀ ಸರ್, ಕ್ಲಾರಿಫಿಕೇಶನ್ ನೋಡಿ ಸರ್, ಪವಾಡಗಳು ಆಕಸ್ಮಿಕ ಅಂತ ಹೇಳತ್ತೀನಲ್ರಿ.
ಅದಕ್ಕೆ ನನಗೆ ಕ್ಲಾರಿಫಿಕೇಶನ್ ಸಿಗಬೇಕು, ನನಗೆ ಸಿಕ್ಕಿಲ್ಲ. ಅಕಸ್ಮಾತ್ ಇದು ಸ- ಸುಳ್ಳು ಸರ್, ಅದು ಇದು ಡೊಂಗಿ ಅಂತ
ಹಾ ನೋಡ್ರಿ, ಡೋಂಗಿ ಅಂತ ನೀವ್ ಅರ್ಥ ಮಾಡ್ಕೊರಿ ಸರ್. ಜನರು ನಂಬಕತ್ತಾರ್ರಿ, ಜನರು ನಂಬಕತ್ತಾರ.
ಅಲ್ಲ, ನಿಮ್ಮಿಂದ ಆಗಿ
ನಾ ಮುಳ್ಳಿನ ಮೇಲೆ ಕೂತಿದ್ದೆ, ಹೌದಾ? ಅನುಷ್ಠಾನ ಕೂತಿದ್ದೆ, ಅದನ್ನು ಡೊಂಗಿನ ಐತಲ್ಲ ನಿಮ್ ಲೆಕ್ಕಕ್ಕ.
ಸರ್. ಅದನ್ನು ಒಂದು ನೆಕ್ಸ್ಟ್ ಅದ ರೀ.
ಹಾ ಆಯ್ತು, ಮಾಡಾಕತ್ತೀರಿ, ಓಕೆ
ನಮ್ ನಮ್ಮಲ್ಲಿ ಮುಳ್ಳು ಎಲ್ಲ ರೆಡಿ
ನಮ್ಮ ಎದುರುಗಡೆ ಒಂದು ಪವಾಡ ಮಾಡಿ
ರೀ, ಆಯ್ತು
ಮಾಡ್ಕೊಂಡಿರ್ತೀವಿ, ತಾವ್ ಮಾಡಿ ತೋರಿಸ್ರಿ ಸರ್, ಅವಾಗ ನಾವು
ತೋರಿಸ್ಬೋದಲ್ಲ.
ಆಯ್ತು ಆಯ್ತು ಆಯ್ತು.
ನಿಮಗೆ
ನೋಡ್ರಿ, ನಿಮ್ಗೋಸ್ಕರವಾಗಿ ಮಾಡೋದಲ್ಲ, ನನ್ನ ಭಕ್ತರಿಗೋಸ್ಕರ ಕ- ಲೋಕ ಕಲ್ಯಾಣಕ್ಕಾಗಿ ಮಾಡ್ತೀನಿ, ನಿಮ್ಗೋಸ್ಕರ ಮಾಡೋದ್ ಮಾಡಲ್ಲ, ಹೌದಲ್ಲ?
ಸರ್, ನಾವು ನೈಜ ಅಂಶನ ತೋರಿಸೋ ವ್ಯವಸ್ಥೆ ಮಾಡ್ತೀವ್ರಿ. ಇಲ್ಲಿ ನಮ್ಮ ಎದುರೇ ತಾವು ಏನಾದ್ರು ಮಾಡ್ಬೋದು ಪವಾಡ.
ಆಯ್ತ್ರಿ ಸರ. ನೋಡ್ರಿ ಸರ, ನೋಡ್ರಿ, ಈಗ ಒಂದ್ ಪ್ರಶ್ನೆ ಕೇಳ್ತೀನಿ ನಿಮಗ. ಮುತ್ತೆ ಪವಾಡ ಮಾಡೋ, ಮುತ್ತೆ ಪವಾಡ ಮಾಡೋ, ಇದ್ರ ಡಂಬರಾಟ ಇಲ್ಲ.
ಅಲ್ಲ
ನೀವು ಹೇಳ್ದಂಗ ನಾ ಕೇಳವಲ್ಲ.
ಅಲ್ಲ ಅಲ್ಲ
ಜನರ ಮಠಕ್ ಬರಾಕತ್ತಾರ, ಆಶೀರ್ವಾದ ಮಾಡಾಕತ್ತೀನಿ, ಅವ್ರಿಗೆ ಕೇಳ್ಸಾಕತ್ತೀನಿ. ಇದಕ್ಕಿಂತ ಜಾಸ್ತಿ ಇದಕ್ಕಿಂತ ಜಾಸ್ತಿ ನನಗ್ ಮಾತಾಡೋದಾಗಲ್ಲ.
ಕಾನೂನು ಕರೆ ಕೇಳ್ಬೇಕಲ್ರಿ, ನಾ ಹೇಳ್ದಂಗೆ ಕೇಳಿದ್ರೆ.
ಭಕ್ತರ ಬಾಯಿಲಿಂದ ಕೇಳ್ರಿ, ಅವ್ರ ಬಾಯಿಲಿಂದ ಕೇಳ್ರಿ, ಯಾರೇ ಎಷ್ಟರ ಮಂದಿ ಒಳ್ಳೇದಾಗ್ಯದ. ಇವ್ ಎರಡು ಮಾತ್ ಮಾಡಿ ಮುಗಿಸ್ಬಿಡ್ತೀನಿ. ಜೈ ಹಿಂದ್, ಜಯ ಕರ್ನಾಟಕ ಮಾತೆ. ಹೋಗ್ಬಿಡ್ರಿ, ಭಕ್ತರ ಬಾಯಿಲಿಂದ ಕೇಳ್ರಿ. ಇಲ್ಲಿ ಇಲ್ಲಿ ಎಲ್ಲರ ಬಾಯಿಲಿಂದ ಕೇಳ್ರಿ.
ಹ್ಮ್ ಕಲ್ಯಾಣ ಭೀಮ ತೊಂಬ. ಅವ್ರವ್ರ ಲೋಗೋ ಅವ್ರವ್ರ ತೊಗೊಂಡ್ ಅವ್ರವ್ರ ಬಿಡಿ ಭೀಮ ಹಿಡಿ ಎರಡು ಅವ್ರವ್ರಿಗೆ. ಹಾ ಬರ್ರಿ.
ಹಾ ಸರ್.
ನೀವ್ ಹೇಳ್ತೀರಾ? ಇದಿಲ್ಲ ಇಲ್ಲ ಇದು ಇದು ಹಾಕೊಂಡ್ ಹೇಳ್ರಿ.
ಇಲ್ಲಿ
ರೀ ಲೋಗೋ ಮುಂದಿಡ್ತೀವಿ, ಆಮೇಲೆ ಇಲ್ಲ, ಧ್ವನಿ ಕೇಳಲ್ರಿ, ಬಾಳ ಜನ ಇದಾರಲ್ಲ.
ಇಲ್ಲ ಸರ್, ಫಿರೋಜಾಬಾದ್ ಫಿರೋಜಾಬಾದ್ ಫಿರೋಜ್ ಸರ್, ತುಕಾರಾಮ್ ಜಾಧವ್.
ಹಿಡಿ.
ಹಾಂ, ಬರ್ ಬರ್.
नहीं नहीं, और ಬೇರೆ.
ನಮ್ಮ ಸರ್
ಹೇಳ್ರಿ, ನಿಮ್ ಹೆಸರು ಏನ್ರಿ?
ಏನ್ರಿ? ತುಕಾರಾಮ್ ಜಾಧವ್ ಸರ್,
ತುಕಾರಾಮ್. ಯಾವ್ರಿ?
ಫಿರೋಜಾಬಾದ್.
ಹೇಳ್ರಿ ಸರ್, ನಿಮ್ಗೇನಾಗಿದೆ ಈ ರಶೀದ್ ಮುತ್ಯಾರ ಒಂದು ದರ್ಗಾಕ್ಕೆ ಬಂದಿರೋದ್ರ ನಿಮ್ಗೇನ್ ಒಳ್ಳೇದಾಗಿದೆ ಸರ್?
ಈಗ ಇಲ್ಲಿ ನೋಡ್ರಿ, ಇಲ್ಲಿ ಸಾವಿರಾರು ಮಂದಿ ಬರ್ತಾರೆ. ಅವ್ರ ಮತ್ತೆ ಯಾರಿಗೆ ಬಾಂದಿಲ್ಲ ಏನ್ರಿ? ಯಾರೇ ಪ್ರಾಬ್ಲಮ್ಸ್ ಯಾರೇ ಸಲುವಾಗ ಹೊಂಟಾರ. ಈ ಮನೆ ಕಟ್ಟಾಡ ಊರಿಗೆ ಕಟ್ಟ ಆತಾರೆ ಏನ್ರಿ? ಯಾರು ಮನೆ ಕಟ್ಟ ಆಟೋ ನಮ್ಮವ್ರೆ, ಅವ್ರು ನಮ್ಮ ಮನುಷ್ಯರೇ. ನಾವ್ ಏನ್ ಹೇಳಿ ಹೇಳಿ ಈ ಜಸ್ಟ್ ಹತ್ತು ಮಿನಿಟ್ ಮೊದಲು ಹೇಳಿದ್ವಿ ಒಬ್ಬರಿಗೆ. ಈ ಪಾಪ ಮುತ್ತಾರ ನೆನಪ ಬದಲಾ ಮಾಡಿದ್ರೆ ಹೆಂಗ್ರಿ?
ಈಗ ಯಾರೇ ಮನೆ ಆಗಲಿ, ಯಾರು ಯಾವ ಪೊಲೀಸ್ ಸ್ಟೇಷನ್ ಈಗ ಯಾರೇ ರೊಕ್ಕ ತಗೋತಾರ, ನಮ್ಮ ಮನೆ ಬಾ ಅಂತ ಫೋನ್ ಮಾಡಿ ಕರೆದಾರ. ಈಗ ನಮ್ಗೆ ಚಲೋ. ಇನ್ನು ಹುಡುಗಿ ಹುಡುಗಿ ರೀ, ಎರಡ್ ಸಾವಿರ ಹದಿಮೂರದಾಗ ನಮ್ಮ ಮೊಮ್ಮಗಳ್ರಿ, ಮೂರು ವರ್ಷ ಹುಡುಗ, ನಾಲ್ಕು ಲಕ್ಷ ಕಿಡ್ನಿ ಫೇಲ್ ಆಗ್ಯಾವ್ರಿ. ಇವತ್ತು ಕಿಡ್ನಿ ಇಂಪ್ರೂವ್ ಆಗ್ಯಾವ.
ಇಬ್ರು ಕಿಡ್ನಿ ಬೆಳೆದಿದೆ.
ಯಾವ ಮಗನು ದವಾಖಾನೆ ತಗೋತೀವಿ ಆಗ್ಲಿಲ್ರಿ, ಸಾಯ್ತಾ ಅಂತ. ಇಲ್ಲ ಹುಡುಗಿ ಐತೆ, ಅದು ತರಿಸ್ತೀನಿ ಇಲ್ಲ. ಏ ಸಂಜು, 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 ಅವಿನಾಶ್, ಏ ಸಂಜು.
ಸರ್, ವಿಡಿಯೋ ಕಾಲ್ ಮಾಡ್ತೀರಿ?
ಆ ಕೂಸಿದೆ ಸರ್, ಆ ಹುಡುಗಿ ಹತ್ತು ವರ್ಷ ಹತ್ತು ವರ್ಷ ಹುಡುಗಿ ಅದ.
ಹೊರಗೆ ಬರ್ರಿ, ಹೊರಗೆ ಬರ್ರಿ, ಹೊರಗಡೆ ಬಂದೇರಿ.
ಅದಾಯ್ತ್ರಿ. ಈಗ ನಮ್ ತಂಗಿ, ನಮ್ ತಂಗಿ ಸರ್.
ಒಂದ್ ನಿಮಿಷ ಹೊರಗಡೆ ಬರ್ರಿ.
ನೀವು ಯಾಕೆ ಬೇಡ್ರಿ? ಈ ಹತ್ತು ವರ್ಷದ ಮಕ್ಕಳಾಗಿಲ್ಲ. ಈ ನಿಮ್ಮ ಏನ್ರ ನಿಮ್ಮ ಅದೇ ಅದೇ ಈಗ ಹತ್ತು ಮಾಮಾಶ್ ಹೋದಾರ, ಇಂಪ್ರೂವ್ ಆಗ್ಯದ ಈಗ.
ಇಲ್ಲಿ ಬಂದ್ಮೇಲೆ ಎಷ್ಟು ಅಮಾವಾಸ್ಯೆ ಬಂದಿರಿ? ಹತ್ತು ಅಮಾವಾಸ್ಯೆ
ಈಗ ಆಗೇ ಸರ್. ಈಗ ಈಗ ದವಾಖಾನೆ ತೋರ್ಸು, ಎಲ್ಲ ತೋರ್ಸುವ್ರಿ ಸಾಬ್ರೆ.
ಆಯ್ತ್ರಿ.
ಸಾಬ್ರೆ, ಇವ್ರು ಸರ್ ಹೇಳಿ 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 ಸಾಬ್ರೆ, ಹೇಳಿ ಹೇಳಿ ಬರ್ತೀರಿ.
ಕೇಳಂದ್ರೆ ಕೇಳ್ತಾ ಇದೀವಿ, ಹೇಳ್ತಾ ಇದ್ದಾರೆ. ಹೊರಗಡೆ ಬಾ ಅಂದ್ರೆ ಹೊರಗಡೆ ಬರುತ್ತಲ್ಲ.
ಇವ್ರು ಬೆವರು ಅಂತ ಸರ್, ಬೆವರು ಕೆಲಸ ಕೂಲಿ ಹೋಗ್ತಾರ, ಅಲ್ಲಿ ಇಂತ ಬಂದಾರಿ.
ಒಂದ್ ನಿಮಿಷ, ಒಂದ್ ನಿಮಿಷ ರೀ, ನೀವು ಸ್ಟಾಪ್ ಮಾಡ್ರಿ.
ಅವ್ರಿಗೆ ಮೇಡಮ್ ನಮ್ಮನೆ
ಐದ್ ವರ್ಷ ಆಯ್ತ್ರಿ.
ತಮ್ಮ ಹೆಸರೇನ್ರಿ?
ಶೋಭಾ.
ಶೋಭಾ, ಯಾವ್ರಿ?
ಯಡ್ರಾಮಿ.
ಯಡ್ರಾಮಿ.
ಐದ್ ವರ್ಷ ಆಯ್ತ್ರಿ, ಮಕ್ಕಳಾಗಿದ್ದಿಲ್ಲ. ದವಾಖಾನೆ ಎಲ್ಲಾ ತೋರ್ಸಿದೀವಿ, ಮತ್ತೆ ಇನ್ಸ್ಟಾಗ್ರಾಮ್ ಅಲ್ಲಿ ಇವ್ರದ್ದೆಲ್ಲ ಬಂದಿತ್ತು. ಹಾ, ಅದಕ್ಕೆ ಇಲ್ಲಿ ಬಂದೀವಿ. ಐದ್ ಅಮಾಸಿ ನಾಲ್ಕು ಅಮಾಸಿ ಒಳಗೆ ನಿಂತ. ಹ್ಮ್. ಇದು ಇದು ಐದನೇ ಅಮಾಸಿ.
ಹನ್ನೊಂದ್ ಅಮಾಸಿ ಹೇಳಿದಾರ್ರಿ, ಐದ್ನ ನಾಲ್ಕನೇ
ನಾಲ್ಕು ಮಾಸ ನಿಂತು ಸರ್,
ನಾಲ್ಕನೇ ಅಮಾಸಿಗೆ ನಿಂತದ್ರಿ.
ಅಮಾಸಿನೇ ಒಳ್ಳೇದಾಗಿತ್ತು.
ನಿಂತದ್ರಿ.
ಹಾ.
ಮತ್ತೆ ಇದು ಸುಳ್ಳು ಸರ್. ಯಾವ ಯಾವ ಡಾಕ್ಟರ್ ಮಾಡ್ತಾರೆ ಹೇಳ್ರಿ ನೀವು?
ಎಲ್ಲಾ ದವಾಖಾನೆ ಎಲ್ಲ ತೋರ್ಸಿದೀವಿ.
ಇಲ್ಲಿ ಯಾವ ಮೆಡಲ್, ಯಾವ ಡಾಕ್ಟರ್? ನೀವು ಹತ್ತು ಲಕ್ಷ ಕೊಟ್ರೆ ಮಕ್ಕಳಾಗಲ್ರಿ ಸರ್.
ಬ್ರದರ, ನಾವು ಸತ್ಯ ಸತ್ಯ ಎರಡು ತೋರ್ಸ್ಬೇಕಾಗ್ತದ.
ಈಗ ನೈಂಟಿ ಇಲ್ಲ ಇಲ್ಲ ಸರ್, ನಾನು ನಿಮಗೆ ಹೇಳ್ರಿ.
ಅಲ್ಲ ತೋರಿಸ್ತೀವ್ರಿ, ಅವ್ರು
ಇಲ್ಲ ಇಲ್ರಿ, ಇಲ್ಲ ದವಾಖಾನೆ ಹೇಳ್ತಾರ
ಆಗಲ್ರಿ, ನಮಗ್ ಸತ್ಯ ಆಗಿ ಬೇಕಲ್ಲ.
ಅಲ್ಲ ಅಲ್ಲ ಅಲ್ಲ, ಎರಡ್ ನಿಮಿಷ ರೀ.
ಅದಿಲ್ಲ ಸರ್.
ಅವ್ರೇನ್ ಹೇಳ್ತಾರ ತಗೋತೀವ್ರಿ ನಾವು, ತಗೋಲ್ಲ ಅಂತ
ನೋಡ್ರಿ, ನಿಮ್ ಮ್ಯಾಲ
ಏ ಅಪ್ಪ ಇಲ್ರಿ, ನಾವ್ ಹೇಳ್ತೀವಿ ಪಾಪ ಯಾರು
ನಾವು ಏನದ ನಾವು
ನಾವ್ ಬಂದೇ ಮಾಡಕ್ ಅವ್ರ ಆರೋಪ ಮಾಡ್ರಂತ ನಾವ್ ಕೇಳಕ್ ಬಂದಿರಿ.
ಅದಿಲ್ಲ, ಅದೇ ಹೇಳ್ತೇವ್ರಿ.
ಜನರನ್ನ ತೀರ್ಮಾನ ಮಾಡ್ತಾರೆ, ಕಾಮೆಂಟ್
ಈಗ ಮಳೆ ಇವರೇ ಅಲ್ಲ, ಸರಿನಾ ಸಾಬ್ರೆ?
ನೀವು ಸಿಟ್ಟಿಗೆ ಕೇಳಬೇಡ್ರಿ, ಸಿಟ್ಟಿಗೆ ಅಲ್ರಿ, ಕೇಳಬೇಡ್ರಿ.
ಮನೆ ಹೇಳ್ರಿ.
ಸಿಟ್ಟಿಗೆ
ಸತ್ಯ ಸತ್ಯತೆ ಕೇಳಕತ್ತೀವ್ರಿ ನಾವ್ ಅಷ್ಟೇ ರೀ.
ಏ ಸಿಟಿ ಇಲ್ಲ ಅಂತಾರ್ರಿ. ಈಗ ಸಿಟಿ
ಹಂಗಲ್ರಿ.
ನಾವು
ನಿಮಗೆ.
ನಡ್ರಿ ನಡ್ರಿ.
ನಡ್ರಿ.
ಏ ಅಣ್ಣ,
ಗದಿ ಮ್ಯಾಗ್ ಕೂತಾರ, ಹೆಂಗ್ ಬರೋಬರ್?
ಜನ ಆದ್ರ ಸರ, ಇದು ಜನಕ ಇವ್ರ ಮಕ್ಕಳು ಕೊಡ್ತಾರ ಕೂತವ್ರು. ನಾ ಮಾತಾಡ್ತೀನಿ ತೋರಿ ಜರ.
ಕೊಡ್ತಾರಂತ ಹೇಳಕತ್ತೀವ್ರಿ.
ಹಾ, ಅದು ಬಿಡ್ರಿ.
ಇಲ್ಲ ಇಲ್ಲ.
ಗೊತ್ತಾಗಬೇಕಲ್ಲ.
ಹಾ, ಇಟ್ ಜನ ಇಟ್ ಜನಕ್ಕ ಮಕ್ಕಳು ಕೊಡ್ತಾರಿ ಮುತ್ಯಾವ್ರು.
ಹೇಳಮ್ರಿ ಅಜ್ಜ, ಏನೇನ್ ಆಗ್ಯದ್ರಿ ನಿಮ್ಗೆ ಒಳ್ಳೇದ್ ಹೇಳ್ರಿ. ಹಾ ರೀ.
ಹತ್ತತ್ ಲಾಖ ರೂಪಾಯಿ ದವಾಖಾನಿ ಹಾಕ್ಯಾರ.
ನಿಂದ್ರಿ ನಿಂದ್ರಿ ನಿಂದ್ರಿ. ನಿಮ್ಮ ಹೆಸರೇನ್ರಿ?
ನಿರ್ಮಲ ಛತ್ರಿ ಅದ್ರಿ ನಮ್ದು. ಹಾ, ಪಬ್ಲಿಕ್ ದಾಗ ಹೋಗ್ಲಿ ನಮ್ ಹೆಸರ ಭಾರತದಾಗ ಆಗ್ಲಿ, ಎಲ್ಲಾ ಕಡೆ.
ಇಲ್ಲ ಇಲ್ಲ, ನೀವು ಹೊಡ್ರಿ. ಇಲ್ಲಿ ಇಲ್ಲಿ ನಿಂದ್ರಿ, ಇಲ್ಲಿ ನಿಂದ್ರಿ, ಇಲ್ಲಿ ನಿಂದ್ರಿ.
ಹ್ಮ್, ಎಲ್ಲಾ ಕಡೆ ಭಾರತದಾಗ ಆಗ್ಲಿ ನಮ್ಗ.
ಅಜ್ಜಿ, ನಿಮ್ಮ ಹೆಸರೇನ್ರಿ?
ನಿರ್ಮಲ ಛತ್ರಿ ರೀ.
ಯಾವ ಊರ್ರಿ?
ನಂದ್ ಅಗರ್ ಕೇಳ್ರಿ.
ಅದ್ರ ರೈಟ್.
ಹಾ, ಇಂತ ಜನಸಂಖ್ಯೆಗೆ ಮಕ್ಕಳು ಕೊಡ್ತಾರ ಮುತ್ಯಾವ್ರಿ.
ಇಲ್ಲಿ ಹ್ಮ್ ಹ್ಮ್
ಏನ್ರಿ, ಮತ್ತ ಹತ್ತತ್ತು ಲಾಖ ರೂಪಾಯಿ ಹಾಕ್ಯಾರ.
ಈ ಕಡೆ
ಹತ್ತತ್ತು ಲಕ್ಷ ರೂಪಾಯಿ ಹಾಕಿ ಮುತ್ಯಾವ್ರಿಗೆ ಮತ್ತ ಆಶೀರ್ವಾದ ಕೊಡ್ತಾರ. ಇಂತ ಮಕ್ಕಳು ಕೊಡ್ತಾರ ಅಂದ್ ಬಳಕ ಜನ ಒಬ್ರು ಇಬ್ರು ಒಂದ್ ಒಂದ್ ಸಾವಿರ ಜನ ರೀ ಆದ್ರಿ ಸರ್.
ಹ್ಮ್
ಸಾವಿರ ಮಕ್ಕಳು ಅದ ಜನಸಂಖ್ಯೆ ಬೆಳೆಸ್ಕೋತಾರಿ. ಈ ಮುತ್ಯಾವ್ರಿಗೆ ಯಾಕೆ ಟೆನ್ಷನ್ ಕೊಡ್ತಾರಿ ಜನ? ಆ ಆ ತನಗ ತಪ್ಪಿತ್ತಂದ್ರ ಏನ್ರ ಮಾಡ್ಕೋಬೇಕ್ರಿ, ಒಳ್ಳೇದೇ ಮಾಡ್ಕೋಬೇಕ್ರಿ ಸರ್.
ಇಲ್ರಿ, ನಿಮ್ಗ ಒಳ್ಳೇದಾಗ್ಯದ, ಒಳ್ಳೇದ ತಿಳಿಸ್ರಿ.
ಅಲ್ಲಲ್ಲ,
ಸತ್ಯಕ್ಕೆ ಸತ್ಯ ರೀ.
ಒಳ್ಳೇದಾಗಿಲ್ಲ ಅಲ್ರಿ, ಅವ್ರು ಹೇಳಕತ್ತಾರ.
ನಿಮ್ ನಿಮಗ್ ಒಳ್ಳೇದಾಗಿದೆ.
ಆಗ್ಯಾದ್ರಿ ಸರ್ ನಮಗ.
ಕೆಲವೊಬ್ರು ಕೆಟ್ಟ ಅವ್ರು ಅವರು ಆಸೆನೆ ಕೊಡ್ತಾರಲ್ಲ.
ಆ ಅದು ತಪ್ಪ್ರಿ ಸರ್.
ಅಲ್ಲಲ್ಲ, ಅವ್ರ ಬಗ್ಗೆ ಏನ್ ಹೇಳ್ತೀರಿ?
ಅವ್ರ ಹಣಿ ಬರ್ದಾಗ ಇಲ್ರಿ, ಅವ್ರ ಹಣಿ ಬರ್ದಾಗ ಇಲ್ರಿ.
ಹ?
ಹಾ ಹಾ ಇಲ್ರಿ, ಅವ್ರ ಹಣಿ ಬರ್ದಾಗ ಇರ್ಲಿ ಅಂದ್ರ
ಹಣೆ ಬರ್ದಾಗ ಇಲ್ಲ ಯಾಕೆ ಬರ್ಬೇಕಂತ ಓಕೆ.
ಎಲ್ಲಿ ಆದ್ರ ಆತದಲ್ರಿ, ಹಣೆ ಬರ್ದಾಗಿತ್ತಂದ್ರ.
ಕೆಟ್ಟ ಆಗ್ತಾದ್ರಿ. ಮತ್ ಎಲ್ಲಿ ಆದ್ರ ಇಲ್ಲಿ ಒಳ್ಳೇದಾಗತ್ತಲ್ಲ, ಈ ಮುತ್ಯಾರ ಬಲಿ ಬಂದಾರಿ ಸರ್.
ಹ್ಮ್
ಮತ್ತ ಮುತ್ಯಾರ ಬಲಿ ಇದು ಒಳ್ಳೇದಾಗ್ಲಾರಿ, ಜನ ಕೂಡ್ತದ್ರಿ.
ಅಲ್ಲ, ಮೊನ್ನೆ ಮೊನ್ನೆ ಒಬ್ರಿಗೆ ಆಯುರ್ವೇದ ಕೊಟ್ಟಿದ್ರಂತ ಮುತ್ಯಾರನ ಔಷಧಿ, ಅದು ಎಫೆಕ್ಟ್ ಆಗಿ ಗರ್ಭಕೋಶಕ್ಕೆ ಇದಾಗ್ಯದ.
ಹಾ
ಇ- ಅವ ಇದ್ರ ಬಗ್ಗೆ ನೀವೇನ್ ಹೇಳ್ತೀರಿ ಈಗ?
ಹಾ ಅದು ಸುಮ್ಮ ಸುಳ್ಳ ಹೇಳ್ತಾರಿ ಸರ್, ಅಟೆಲ್ಲ ಕೇಳ್ಬ್ಯಾಡ್ರಿ ನೀವು.
ಅಲ್ಲ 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 ಅಲ್ರಿ.
ವಿಜ್ಞಾನವೇ ಸತ್ಯ ಹೌದಲ್ರಿ?
ಹ್ಮ್
ಸತ್ಯ ಆದ್ರಿ ಅದು,
ಹಾ ರೀ.
ಯಾವ ಸತ್ಯ ಅದ್ರಿ?
ಇದು ಸತ್ಯ ರೀ, ಇದು ಸತ್ಯ.
ಇಂಥ ಸ್ವಾಮಿಗಳು ಇರೋದ್ರಿಂದ, ಇಂಥ ಮುತ್ತಾರ ವಿಜ್ಞಾನ ಯಾಕೆ ಬೇಕಾಗಿತ್ರಿ?
ಈ ಮುತ್ಯಾರ ಸತ್ಯ ರೀ, ಮುತ್ಯಾರ ಬಲಿ ಸತ್ರಿ ಸರ್.
ಡಾಕ್ಟರ್ ಯಾಕೆ ಬೇಕಾಗಿತ್ತು? ಪ್ರಶ್ನೆ ಇದು ಸಾರ್ವಜನಿಕರು ಕಾಡ್ತಾರೆ, ನನ್ ಪ್ರಶ್ನೆ ಅಲ್ರಿ ಇದು, ಸಾರ್ವಜನಿಕರ
ಹ್ಮ್
ಮುತ್ಯಾರ ಬಲಿ ಸತ್ರಿ ಸರ್.
ಪ್ರಶ್ನೆ ರೀ.
ಅಲ್ಲ ಅಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತೀರಿ ತಾವು?
ಒಬ್ಬರು ಹತ್ತಕ್ ಒಬ್ರು ಅದು ಆಗಿಲ್ರಿ ಸರ್. ಅದು ಸುಮ್ಮ ಅವ್ರು ಏನ್ರಿ ಹಿಂಗ ಆಗದ್ರ ಮುತ್ಯಾರ ಏನ್ ಮಾಡ್ಬೇಕ್ರಿ ಸರ್?
ಮತ್ ಮುತ್ಯಾರ ದೇವ್ರಲ್ರಿ, ಪವಾಡರ್ ಪವಾಡ ಪುರುಷರಲ್ಲ ಮಾಡ್ಬೇಕು.
ದೇವ್ ಪವಾಡ ಪುರುಷರೇ ಅವ್ರ, ಅವ್ರು ಪವಾಡ ಪುರುಷರ ಆರತ್ತ ಇಲ್ಲಿ ಜನ ಎಲ್ಲ ಕೂಡ್ಯಾದ್ರಿ ಸರ್.
ಎಲ್ರಿಗೂ ಆಗ್ಬೇಕ್ರಿ.
ಮತ್ ಅವ್ರಿಗೆ ಹೆಂಗ ಆಕೈತ್ರಿ?
ಹಂಗಾಗಿ ಗಾಳಿಕೊಂಡಿದ್ದವ್ರಿಗೆ ಹತ್ತದ ಮಾತ್ರಿ ಈಗ.
ಮತ್ ಇವ್ರು ದೇವ್ರಲ್ರಿ.
ಹಂಗಾಗಿ ದೇವ್ರೇ ಅನ್ರಿ, ಸತ್ಪುರುಷ ಇದ್ದಂಗ ಅನ್ರಿ ಇವತ್ತ.
ಅದೇ ದೇವ್ರನ್ರಿ ಮನ ಇಲ್ಲ ಅನ್ನೋದಿಲ್ಲ.
ಹೇಳ್ರಿ, ಇದು ಏನದ ಇದು?
ಅವ್ರ ಅಭಿಪ್ರಾಯ ಅಷ್ಟೇ ಕೇಳೋದ್ರಿ. ನೆಕ್ಸ್ಟ್ ಯಾರು ಮಾತಾಡ್ತೀರಿ?
ಇಂಥ ಜನ ಎಲ್ಲಾ ಕೂಡಿ ಎಂತ ಮಂದಿ ಜನ ಒಳ್ಳೇದಾದ್ರಿ ಸರ್ ಎಲ್ಲ ಇವು.
ಮಾತಾಡ್ತೀರಾ? ಯಾರ್ರಿ ಮತ್ ಮಾತಾಡ್ತೀರಿ? ಯಾರು ಮಾತಾಡ್ತೀರಿ?
ಹನ್ನೆರಡು ವರ್ಷ ಮಕ್ಕಳಾಗಿದ್ದಿಲ್ಲ, ಆಗ್ಯದ ನನಗೆ.
ಇಲ್ಲ, ಹೇಳ್ರಿ, ಅದ್ರಾಗ ಏನಾದ್ರು ಕೆಟ್ಟದಂತ
ಹೇಳಿ ಸಿದ್ದಯ್ಯ ಚಮ್ಮಲ್ಲ ಮಠಪತಿ.
ಅವ್ರಿಗೂ ಗೊತ್ತಿಲ್ಲ.
ನೋಡ್ರಿ, ನಾವು ಕೆಟ್ಟ ದೃಷ್ಟಿಯಿಂದ ಬಂದಿಲ್ರಿ. ಜನರ ಅಭಿಪ್ರಾಯ ಏನು ಸರಿನಾ?
ಹೋರಿ ಹೋರಿ.
ಇಲ್ಲಿ ಬರ್ರಿ, ಈ ಕಡೆ ನೋಡ್ರಿ. ಕರ್ನಾಟಕ ಸರಿ ರೀ. ನಿಮ್ಮ ಹೆಸರೇನ್ರಿ?
ಸಿದ್ದ ಸಿದ್ದಯ್ಯ ಚಮ್ಮಲ್ಲ ಮಠಪತಿ, ನಾಟನ್, ತಾಲೂಕ ಬಿಜಾಪುರ, ಜಿಲ್ಲಾ ಬಿಜಾಪುರ.
ಯಾವ ಊರ್ರಿ ನಿಮ್ದು? ಹಾ ರೀ. ಹ್ಮ್
ಹನ್ನೆರಡು ವರ್ಷ ಆಯ್ತು ನಾವು ದವಾಖಾನೆ ತೋರಿಸಿದ್ದೆವು.
ಹ್ಮ್
ಹನ್ ಈಗ ಅಮಾಸೆ ಹೇಳಿದ್ರು, ಒಂದೇ ಅಮಾಸಿ ಕರೆ ಆಗ್ಯಾವ.
ಹ್ಮ್
ಅದೇನ್ ಚೀಟಿ ಮಾಡಿಲ್ಲ, ಚಿಪಾಟಿ ಮಾಡಿಲ್ಲ, ಏನು ಮಾಡಿಲ್ಲ ಅವ್ರು. ಅವ್ರ ದೇವ್ ಶಕ್ತಿ ಅದ, ದೇವ್ರ ದರ್ಗಾದ ಆಶೀರ್ವಾದದಿಂದ ಮಕ್ಕಳಿಗೆ ಹನ್ನೆರಡು ವರ್ಷ ಆಗಿದ್ದಿಲ್ಲ ನಮ್ಗೆ. ಒಂದೇ ಅಮಾಸಿಗೆ ಆಗ್ಯಾವ. ಅವ ಆಯುರ್ವೇದ ಕೊಟ್ರ ಔಷಧಿಯಿಂದ ಆಗ್ಯಾವ.
ನಿಮ್ಮ ಹೆಸರು?
ಸಿದ್ದಯ್ಯ ಚರ್ಮಲಾಯ ಮಠಪತಿ, ನಾಗ್ಟಾಣ.
ಯಾವ್ರು?
ಹಾ, ಮತ್ತೇನಿಲ್ಲ.
ಮತ್ತೇನ್ ಹೇಳ್ತೀರಾ? ಔಷಧಿ ಏನ್ ಕೊಡ್ತಾರೆ? ಔಷಧಿ ಔಷಧಿ ಮಕ್ಕಳಿಗೆ ಔಷಧಿ ಏನ್ರಿ?
ಏನು
ಆಯುರ್ವೇದಿಕ್ ಏನ್ರಿ?
ಅವ್ರೇ
ನಮ್ಗೆ ಗೊತ್ತಿಲ್ಲ. ನಮ್ ಲಿಂಬಿಕೆ ಲಿಂಬಿಕೆ ಮ್ಯಾಗ ಕೊಟ್ರ ಆಗ್ಯಾವ, ಚಲೋ ಆಗ್ಯಾವ.
ತಪ್ಪು.
ನಮ್ ನಂಬಿಕೆ ಮ್ಯಾಗ ಆಗ್ಯಾವ ನೋಡ್ ನಮಗ.
ನಿಂಬಿಕೆ ಒಂದೇ ರೀ. ನಿಂಬಿಕೆ ಒಂದ ಕೊಡ್ರಿ.
ದುಡ್ಡು ಎಷ್ಟು ತಗೋತಾರೆ?
ದುಡ್ಡು ಏನ್ ಕೊಟ್ಟಿಲ್ಲ, ನಂಬಿಕೆ ಮ್ಯಾಗ ಆಗ್ಯಾದ ನಮಗ.
ದುಡ್ಡು ತಗೊಂಡೆ ಕೊಟ್ಟಿಲ್ಲ.
ಇಲ್ಲ ಇಲ್ಲ,
ನೀವೇನ ಇದು ಇಟ್ರೇನ್ ದಕ್ಷಿಣ?
ದಕ್ಷಿಣ ಅಟೆ ಐವತ್ತು ನೂರು ಅಲ್ಲಿ ಇಟ್ಟ ನಮ್ ಭಕ್ತಿ ಅಟ್ಟಾಗ ಅಟ್ ಇಡೋದು, ಸೋ ಚೇಂಜ್ ಇಡೋದು. ಹನ್ನೆರಡು ವರ್ಷ ಆಗಿದ್ದಿಲ್ಲ ಆಗ್ಯಾವ, ನಿಜ ಹೇಳೋಕೆ ಆಗ್ಯಾವ. ಪುಷ್ಪ ಸಿದ್ಧ ಮಠಪತಿ ನಮ್ಮ ಫ್ಯಾಮಿಲಿ ಆಗ್ಯಾವ, ಮಕ್ಳಾಗ್ಯಾವ.
ಸರಿ ಸರಿ ಸರಿ.
ಮತ್ತೆ.
ಸಾಕ್ರಿ.
ಮತ್ತೆ.
ಅಲ್ಲ ಅಲ್ಲ, ಮೇನ್ ಇವ್ರು ಯಾರು ಗರ್ಭಿಣಿ ಹಾ ಅವ್ರು
ಅವ್ರು ಮುಂಜಾನೆ ಇದ್ರಿ ಸರ್.
ಅವ್ರು ಇಲ್ಲಿ ಯಾರ ಇವ್ರು ಇವ್ರು ಕೂಡ
ಇಲ್ರಿ ಸರ್, ಮುಂಜಾನೆ ಇದ್ರು, ಹೋಗಿರ್ತಾರ. ಇಲ್ರಿ, ಇದ್ರು, ಹೋಗಿದಾರ.
ಏ ಅಮೀರಣ್ಣ ಯಾರು?
ಈಗ ರೆಸ್ಟ್ ಇರ್ತಲ್ರಿ.
ಈಗ ಇಲ್ರಿ ಸರ, ಹೇಳಿ ಸರ.
ನಾಲ್ಕು ಜನರು ಇಟ್ಟ ಒಳಗ ಅಟ್ಟೆ ಯಾರು ಅವ್ರು ಅಂತ ಎಲ್ಲರೂ ಬಂದವರು.
ಸರ್ ಸರ್ ಅವರು ಫಸ್ಟ್ ಆಗಿರ್ತಾರಲ್ರಿ, ಅವ್ರಿಗೆ ಫಸ್ಟ್ ಜಲ್ದಿ ಕಳ್ಸಿ ಹಚ್ಬಿಡ್ತಾರೆ.
ಈಗ ಅಮೀರಣ್ಣ ಯಾರಿಲ್ಲ?
ಯಾರೇ ಇದ್ರು ರೇಷ್ನ್ಯಾಗ ಇದು ಆತಂತ.
ಯಾರು ಇಲ್ರಿ. ಈಗ ಇದ್ರಿ ಅವ್ರು ಹಚ್ಬಿಡ್ತೇವ್ರಿ ಎಲ್ಲ.
ಇವ್ರು ಅವ್ರ ಬಲೆ ಇರ್ತಾನ, ಮುತ್ಯಾರ ಬಲೆ ಇರ್ತಾನ ಅಮೀರ ಅಂತ. ಅವ್ರ ಅವ್ರ ಬಲೆ ಇರ್ತಾನ.
ಇದ್ರಿ ಮುಂಜಾನೆ ಇದ್ರಿ ಸರ್, ಇದ್ರು ಅವ್ರು ಹೋಗ್ಯಾರ, ಹಚ್ಬಿಡ್ತೀವಿ, ಜಲ್ದಿ ಹಚ್ಬಿಡ್ತೀರಿ ಅವ್ರಿಗೆ.
ಇಲ್ಲ ಈಗ.
ಇವಾಗಿಂದ್ರಿ ನೋಡಮ್, ಕೇಳ್ಬೇಕಾಗ್ತೈತಿ.
ಕೇಳ್ ಕೇಳ್ ಕರ್ಕೊಂಬರ್ರಿ.
ಕೇಳ್ತೀವಿ, ಒಂದ್ ಎರಡ್ ಮಿನಿಟ್ ನಿಂದ್ರಿ.
ಆಯ್ತ್ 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 ತಗೋರಿ.
ಕಳ್ಸಿರಿ, ಕಳ್ಸಾರ.
ಇಲ್ಲಿ ಮತ್ತೆ ಇರ್ತಾರಲ್ಲ.
ಇಲ್ಲ ನಾ ಈಗ ಎಲ್ಲ ಇರ್ಬೋದು ರಶ್ನಾಗ ಮೊದಲು ಜಲ್ದಿ ಇಚ್ಛೆ
ಅಲ್ಲಿ ರೆಸ್ಟ್ದಾಗ ಇದು ಅದಕ್ಕೆ
ಅಲ್ಲ ಅಲ್ಲ, ಹೊಟ್ಟಿಗೆ ಹೊಟ್ಟಿಗೆ ಸ್ವಲ್ಪ ಇದಾತತ್ರಿ ಅದು ಗೊತ್ತಾಗ್ತಿರ ನಮಗ, ಹಂಗೇನಿಲ್ಲ.
ತರಿಸ್ತೀರಿ. ಹಾ ರೀ. ಹಾ ರೀ, ಹಾ.
ಇಲ್ಲ ಇಲ್ಲ ಬರ್.
ಇನ್ನೊಂದ್ ಇಬ್ರು ಹೆಂಗ್ ಮಾಡ್ತೀರಿ? ಪ್ರೆಗ್ನೆಂಟ್ ಇದ್ರೆ ಯಾರಿಗೆ ಕರ್ಸ್ತೀರಿ?
ಹೋಗ್ಯಾರ.
ಅಲ್ಲ, ಇದಿರ್ಬೇಕು ನೋಡ್ರಿ ಇಲ್ಲಿ.
ಇವ್ ಜಲ್ದಿ ಮುಗಿಸ್ಕೊಂಡು ಹೋದ್ರ ಮುತ್ತಾರ ಬಂದ್ ಕೂತೇನ ಕೂತಾರ.
ಮುಂಜಾನೆ ಎಂಟಕ್ಕೆ ಬಂದಾರೆ.
ಅಂದ್ರೆ ಆ ಕಡೆ ಒಳಗ ಮತ್ತೆ ಇಲ್ಲಿ ಹೋಗಿದ್ರ ಮತ್ತೆ.
ಹಾ ರೀ, ಆ ಕಡೆ ಹಿಂಗ್ ಹೋಗಿ ಬರ್ತಾರೆ.
ಹಾ ಹಾ.
ಮತ್ತೆ ಯಾರಾದ್ರೂ ಅಭಿಪ್ರಾಯ ಏನ್?
ಇನ್ನೊಂದ್ರಿ, ಮಣಿಕಂಠ ಅವ್ರು ಬರ್ತಾರ ಬರ್ತಾರ, ನಿಮ್ಗೆ ಏನ್ ಆಗ್ತದ ಅದು ಕೇಳೋದು.
ಫೋನ್ ಹಚ್ಚಿರ ಅವ್ರು.
ಹಾ, ಮುತ್ಯಾರ ಕೇಳ್ಬೇಕು ನೀವು.
ಫೋನ್ ಹಚ್ಚ.
ಇಲ್ಲ, ಇನ್ನೊಂದು ಯಾವ ಪ್ರೆಗ್ನೆಂಟ್ ಇದ್ದಾರ ಅಂದ್ರೆ ಬೆಡ್ ತೊಗೊಂಬಂತಂದ್ರೆ ಬರ್ರಿ.
ಅವ್ರಿಲ್ಲ ಅಂತಾರಲ್ರಿ.
ಇಡ್ರಿ ಬಾ ಸರ್.
ಯಾರು?
ಜೇವರ್ಗಿ ತಾಲೂಕಿನ ನಾರಾಯಣಪುರ ಗ್ರಾಮದ ರಫೀಕ್ ಮುತ್ತನವರ ಪವಾಡದ ಕುರಿತು ಭಕ್ತರು ಹೇಳುವ ಮಾತುಗಳು. ಬಿಜೆಪಿ ಮುಖಂಡರಾದಂತಹ ಮಣಿಕಂಠ ರಾಠೋಡ್ ಅವರು ಕೂಡ ಈಗಾಗಲೇ ಸಾರ್ವಜನಿಕರ ಹಲವಾರು ದೂರುಗಳನ್ನು ಸಲ್ಲಿಸಿದರು. ಅದರ ಹಿನ್ನೆಲೆಯಾಗಿ ಅವರಿಗೆ ಎಫ್ ಐ ಆರ್ ಆದ್ರೂ ಕೂಡ ಇನ್ನೂ ಯಾಕೆ ಅರೆಸ್ಟ್ ಮಾಡಲ್ಲ ಅಂತಕ್ಕಂಥ ಒಂದು ಮಣಿಕಂಠ ರಾಠೋಡ್ ಅವರ ಒಂದು ಆ, ಆರೋಪವಾಗಿದೆ. ಕಾದು ನೋಡೋಣ ಪೊಲೀಸ್ ಇಲಾಖೆ ಯಾವ ರೀತಿಯಾಗಿ ಅವರ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳುತ್ತದೆ ಅಂತಕ್ಕಂಥದ್ದನ್ನು. ಇಲ್ಲಿವರೆಗೆ ನಮ್ಮ ಜೇವರ್ಗಿ ಸುದ್ದಿ ನಂಬರ್ ಒನ್ ನ್ಯೂಸ್ ಚಾನಲ್ live ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ, ಮತ್ತೆ ಭೇಟಿಯಾಗೋಣ.